ನಾ ಕರೆಕ್ಟ್ 9:45 ಡ್ಯೂಟಿಗೆ ಇರ್ತಿದ್ದೆ ಸರ್.
ಲೇಟಾಗೂ ಹೋಗಿಲ್ಲ,
5 ನಿಮಿಷ ಲೇಟ್ ಇಲ್ಲ ಸರ್.
ಹೆಣ್ಮಕ್ಳು ರಜಾ ಹಾಕ್ಲಿಲ್ಲ ಅಂತಂದ್ರ ತಿಂಗ್ಳುಗಟ್ಲೆ 15 ದಿವ್ಸಗಟ್ಲೆ ಮಾತು ಬಿಡೋರು ಅದಾರ. ನಿಮ್ಮ ಮನ್ಯಾಗ ನಿಮ್ಮ ಹೆಣ್ಮಕ್ಳು ಹಂಗೆ ಕಾಡೋರು ಇಲ್ಲ, ರಜಾ ಹಾಕ ಅನ್ನೋರು ಇಲ್ಲ. ಈ ಥರ ಪ್ರಶ್ನೆ ಬಂದಿದ್ದು ಸರ್.
ಸರ್ ಪ್ರಮೋಷನ್ಗೆ ನಾಲ್ಕೈದು ಸಲ ಲೆಟರ್ ಕೊಟ್ರಿ ಸರ್, ಆ ಲೆಟರ್ ಹರಿದು ಹಾಕಿಬಿಟ್ರಿ ಬೇಡ ಅಂತ.
ಲಾಸ್ಟ್ ಟೈಮ್ ಒಂದು ಮ್ಯಾನೇಜರ್ ಸೀಟು ಬಂದಿತ್ತು ಸರ್ ಇವರಿಗೆ. ಅವ್ರ ಇಲ್ಲ ಇಲ್ಲ, ನಿಮಗ ನಮಗ ತಲೆನೋವು ಬರ್ತೈತಿ ಅಂತಂದ್ರೆ ಹೆಂಗ್ ನೋತೈತಿ ಅಂತ ಕೇಳಿದ ಮನುಷ್ಯ ಅವರು.
ಹೋಗ್ಲಿಲ್ಲ ನೀವು? ಹಾಂ,
ನೀವು ಬೇರೆ ಮನೆ ಕಟ್ಟಿಸ್ಕೊಡ್ತೇವೆ, ನೀವು ಸಪ್ರೇಟ್ ಇರಿ ಗಂಡ ಐತಿ ನಾವು ಮಾಡ್ಕೊಡ್ತೇವೆ. ಇಲ್ಲಿ ನಾನು ತಾಯಿ ತಂದೆ ಅಂಗವಿಕಲ ಬಿಡೋದಿಲ್ಲ ಅಂತ ಹೇಳಿದೆ ನಾನು, ಲಗ್ನ ಬೇರೆ ಇರೋದಿಲ್ಲ ಅಂತ ಹೇಳಿದೆ ನಾನು. ಆಮೇಲೆ ಈ ಮನೆ ಕಟ್ಬೇಕಾದ್ರೆ ಕೂಡ ಆಗಸ್ಟ್ 15ಕ್ಕೆ ನಾವು ಸ್ಲ್ಯಾಬ್ ಹಾಕಿದ್ವಿ ಸರ್. ಆಮೇಲೆ ಓಪನಿಂಗ್ ಯಾವಾಗ ಮಾಡಬೇಕು ಅಂತಂದರೆ ಮೇ 1 ತಾರೀಕಿಗೆ ಸರ್. ಮೂಲೆಯಲ್ಲಿ ದೇವ್ರು ಕುಂತ್ಕೊಂಡು ನೋಡ್ತಿರ್ತಾನೆ ನಮ್ಮ ಬಗ್ಗೆ, ದೇವ್ರಿಗೆ ಹೆದರಿ ನಾವು ಡ್ಯೂಟಿ ಮಾಡಬೇಕು.
ದುಡಿಮೆಯೊಂದೇ ದೇವರು ಎಂದವರೆಂದು ಸೋಲರು.
ನನ್ನ ಸೇವೆಯಲ್ಲಿ ಸರ್ ಒಂದು ಬ್ಯಾಂಕಿಂಗ್ ಸೇವೆಯಿಂದ ನಿವೃತ್ತ ಆಗೋವರೆಗೂ ಒಂದು ರೀತಿಯಲ್ಲಿ ಸೇವೆ ಮಾಡಿದ್ದಕ್ಕೆ ಅವರು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ನವರು ನನಗೆ ಇದು ಪ್ರಮಾಣ ಪತ್ರ ಕೊಟ್ಟಿದ್ದಾರೆ sir.
Golden book of record.
ಹೌದು sir, golden book of record ರೀ.
ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರು ವಿಜಯ ಬ್ಯಾಂಕಲ್ಲಿ?
35 years 1 month 16 days sir.
35 ವರ್ಷ 1 ತಿಂಗಳು 16 ದಿವಸ ರಜಾನೇ ಹಾಕಿಲ್ಲ.
ಒಂದು ತಿಂಗಳು 16 ದಿವಸ ಸರ್. ಇಲ್ಲ ಸರ್, ಒಂದು ಶೀಘ್ರವೂ ಇಲ್ಲ ಸರ್, ಸಿಗ್ಲಿವೂ ಇಲ್ಲ ಸರ್, ಇಲ್ಲ ಸರ್.
ಹಾಂ, ಸಿಕ್ಲಿವೂ ಇಲ್ಲ.
ಫಾದರ್ ತೀರ್ಕೊಂಡಿದ್ದೆ ಸರ್, ತೀರ್ಕೊಂಡಿದ್ದೆ 1:30 ಫೋನ್ ಬಂತು ರೀ. ಮೊದಲೇ ಫಾದರ್ ಹೇಳಿದ್ರಿ ಸರ್, ಹಂಗೇನು ಯಾವುದೋ ಆದ್ರೂ ನೀನು ಬಿಟ್ಟು ಬರೋಂಗಿಲ್ಲ, ಪ್ರತಿಯೊಬ್ಬರು ಈ ಭೂಮಿ ಮೇಲೆ ಯಾರು ಇರೋಂಗಿಲ್ಲ, ಒಂದೇ ಒಂದು ದಿವಸ ಹೋಗೋದೆ, ಈ ಸೇವೆ ಮುಗಿಸಿ ನನಗೆ ಬಂದ ಮಣ್ಣು ಮಾಡಂತೀವಿ ಸರ್. ಅದ್ರ ಪ್ರಕಾರ ನಾವು ಎಲ್ಲರೂ ಸ್ಟಾಫ್ ಕುಡ್ಕೊಂಡು ಸರ್ ಊಟಕ್ಕೆ 2:30 ಊಟಕ್ಕೆ ಬಿಡ್ತಾರೆ ಸರ್, ಅರ್ಧ ಗಂಟೆ ಊಟಕ್ಕೆ ಬಿಡ್ತಾರೆ.
ಹಾಂ,
ಸ್ಟಾಫೆಲ್ಲ ಬಂದು ಸರ್, ಬಂದೆಲ್ಲ ದುಃಖ ವ್ಯಕ್ತಪಡಿಸಿ ಮತ್ತು ರಿಟರ್ನ್ ಹೋಗಿ ಸರ್. ಮತ್ತು ಬ್ಯಾಂಕ್ನಲ್ಲಿ ಅಳ್ಕೊತಾನೆ ನಾನು ಸೇವೆ ಎಲ್ಲ ಮಾಡಿ ಮತ್ತು 7 ಗಂಟೆಗೆ ನಾವು ಮಣ್ಣು ಮಾಡಿದ್ವಿ ಸರ್. 1997 ಆಗಸ್ಟ್ ಸರ್, ತಂದೆ ತಿಳ್ಕೊಂಡಿದ್ರಿ.
ಸೊ ಲಂಚ್ ಬ್ರೇಕಲ್ಲಿ ಬಂದು ನೋಡ್ಕೊಂಡು ಹೋಗಿ ಡ್ಯೂಟಿ ಮಾಡಿ ಆಮೇಲೆ ಸಂಜೆ 7 ಗಂಟೆಗೆ ಬಂದು ಬನ್ನಿ.
ಹೋಗ ಮತ್ತೆ ಹ್ಞೂ ಹೋಗ್ಬಿಟ್ಟು ಸರ್. ಮನೆಯೆಲ್ಲ ಎಲ್ಲ ಎಲ್ಲ ಇದ್ರು ಸರ್. ಹ್ಞೂ ಮನೆಯೆಲ್ಲ ಇದ್ರು ಸರ್, ಹೇಳಿ ದುಃಖ ವ್ಯಕ್ತಪಡಿಸಿ ಹೋದ್ವಿ ಸರ್.
ಅಯ್ಯೋ ದೇವ್ರೆ.
ಆಮೇಲೆ ನಮ್ಮ ತಂದೆಯವರು ಸರ್ ಸೇವೆಯಲ್ಲಿ ಇದ್ದಾಗ ಸರ್, ನಮ್ಮ ತಂದೆಯವರು ಸರ್ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಮಾಡ್ತಿದ್ರು ಸರ್.
ಹಾಂ, ಅಲ್ಲಿ ಶಿಕ್ಷಣ ಇಲಾಖೆ.
ಹ್ಞೂ ಸರ್, ಅವರು ಕೂಡ ಒಂದು ರಜೆ ಇಲ್ದೇ ಸೇವೆ ಮಾಡ್ತಿದ್ರು ಸರ್.
ಹ್ಞೂ
4-5 ವರ್ಷ ಕೂಡ ಅವರು ಒಂದು ರಜೆ ಇಲ್ದೆ ಕರೆಕ್ಟ್ ಡ್ಯೂಟಿ ಮಾಡ್ತಿದ್ರು ಸರ್. ಅಲ್ಲೆಲ್ಲ ನಮ್ಮ ನಮ್ಮ ಫಾದರ್ ಆಫೀಸ್ನಲ್ಲಿ ಸ್ಟಾಫ್ ಎಲ್ಲ ರೀ, ಏ ನೋಡು ತಮ್ಮ, ನಿಮ್ಮ ಅಪ್ಪ ಒಂದು ರಜೆ ಹಾಕಿಲ್ಲ, ಮತ್ತು ನೀನು ಹಂಗೆ ಮಾಡ್ತೀಯ ನೋಡ, 4-5 ವರ್ಷ ಒಂದು ರಜೆ ತೊಗೊಂಡಿಲ್ಲ, ಹೆಂಗೆ ಕೆಲಸ ಮಾಡ್ತೀವಿ ಹಂಗೆ ಮಾಡ್ಬೇಕು ನೋಡು ಅಂತಂದ್ರಿ.
ಹ್ಞೂ ತಲೆಯಲ್ಲಿತ್ತು.
ಅದೊಂದು ನನಗೆ ಶಾಡೋ ಐತೆ ಸರ್. ಅದೇ ಪ್ರಕಾರ ಮಾಡ್ಕೊಂತ ನಾನು ವಿಚಾರ ಮಾಡಿದೆ ಸರ್.
ಹ್ಞೂ,
ಆಮೇಲೆ ಈ ಸಾಧನೆ ಮಾಡಬೇಕಾದ್ರೆ ಸರ್ ಮನಸ್ಸು ಬೇಕು ಸರ್. ಮನಸ್ಸಿದ್ರೆ ಮಾರ್ಗ ಅಂತಾರಲ್ಲ ಸರ್, ಮನಸ್ಸು ಬೇಕು ಸರ್. ಆಮೇಲೆ ಮನಸ್ಸನ್ನ ಕಲ್ ಮಾಡ್ಬೇಕು ಸರ್. ನಾವು ಇವತ್ತು ನಾವು ಬ್ಯಾಂಕಿಗೆ ಹೋದ್ರೆ ಹೋಗಬೇಕು ಸರ್, ಏನೇ ಬರಲ್ಲ ಸರ್. ಒಮ್ಮೆ ಬ್ಯಾಂಕಿಗೆ ಹೋಗುತ್ತೆ ಅದು ಗಾಡಿ ಪಂಚರ್ ಆದ ಸರ್, ಅಲ್ಲಿ ಸೈಡ್ಗೆ ಇಟ್ಟು ಆಟೋಗೆ ಹೋಗಿ ಸರ್. ನಾ ಕರೆಕ್ಟ್ 9:45 ಡ್ಯೂಟಿಗೆ ಇರ್ತಿದ್ದೆ ಸರ್.
ಲೇಟಾಗೂ ಹೋಗಿಲ್ಲ,
5 ನಿಮಿಷ ಲೇಟ್ ಇಲ್ಲ ಸರ್.
ಒಂದು 2 ಅವರ್ ಲೇಟಾಗಿ ಬರ್ತೀನಿ.
ಏ ಇಲ್ಲ ಏನಿಲ್ಲ ಸರ್. ಒಂದು ಉದಾಹರಣೆ ಸರ್, ನಾನು ಡ್ಯೂಟಿ ಮ್ಯಾಗ ಹೋಗ್ಬೇಕಾದ್ರೆ ಸರ್ 9:30 ಮನೆ ಬಿಟ್ಟು ಸರ್, 9:35 ಇಲ್ಲಿ ಮರಾಠ ಕಾಲೋನಿಯಲ್ಲಿ ಒಬ್ಬ ಅಡ್ಡ ಬಂದ್ಬಿಟ್ಟು ಸರ್. ಅವ್ನು ಬಿದ್ದು ಸರ್, ನಾಗೇಶ್ ಮಾಡಿ ನಿಂತ್ರಿ, ಕೈ ಪೆಟ್ಟು ಬಿತ್ತಿರಿ ನನಗೆ. ಆಮೇಲೆ ಎಲ್ಲರೂ ಅಂದ್ರೆ ಬಾಬಾರ ನೀವು ಒಂದು ರಜೆ ಹಾಕಿಲ್ಲ, ಮೊದಲು ಬ್ಯಾಂಕಿಗೆ ಹೋರಿ ಅಂತಂದ್ರಿ. ನಿಲ್ಬೇಡ್ರಿ, ಈಗ 9:35 ಆಗೈತಿ, ಇನ್ನು 9:45 ಇರ್ಬೇಕು ನೀವು ಅಲ್ಲಿ ಬ್ಯಾಂಕಿಗೆ ಹೋಗ್ಬಿಡ್ರಿ ನೀವು ಅಂತಂದ್ರಿ. ಅದು ಗಾಡಿ ಹೋಗ್ತಾ ಇರಿ ಸರ್, ಹಂಗೆ ಬರ್ರಂತ ಹೋದ್ರಿ. ಹೋಗಿ ಅಟೆಂಡೆನ್ಸ್ ಸಹಿ ಮಾಡೋತ್ತೆ ಕೈ ನಡಗಾಗತ್ತೆ ರೀ. ಯಾಕೆ ಅಶೋಕ ಏನಾಯ್ತು ನಿನಗೆ? ಇಲ್ಲ ಸರ್, ಹಿಂಗೆ ಆಕ್ಸಿಡೆಂಟ್ ಆಯ್ತು, ಒಂದು ಅರ್ಧ ತಾಸು ನೀ ಲೇಟಾಗಿ ಬರಬೇಕಿಲ್ಲ ನೀನು, ಯಾರು ಎಷ್ಟು ತೊಗೊಂಬರ್ಬೇಕಿಲ್ಲ ಅಂದ್ರೆ. ಇಲ್ಲ ಸರ್, ನೀವೆಲ್ಲ ಹೇಳ್ತೀರಿ ಸರ್, ಅಲ್ಲಿ ಮೂಲೆಯಲ್ಲಿ ದೇವ್ರು ಕುಂತ್ಕೊಂಡು ನೋಡ್ತಿರ್ತಾನೆ ನಮ್ಮ ಬಗ್ಗೆ, ಇವೇನದ ನಾನು ನೋಡಿ, ಅದು ದೇವ್ರಿಗೆ ಹೆದರಿ ನಾವು ಡ್ಯೂಟಿ ಮಾಡ್ಬೇಕಂತ.
ಮನುಷ್ಯನಿಗೆ ಹೆದರಲ್ಲ.
ಇಲ್ಲ ಇಲ್ಲ ಸರ್, ದೇವ್ರಿಗೆ ಹೆದರ್ಬೇಕು ರೀ.
ಓ, ಒಬ್ಬ ನೋಡ್ತಿರ್ತಾನೆ ಕೂತು.
ಹಾಂ ಹ್ಞೂ ಸರ್. ಆಮೇಲೆ ಒಬ್ಬರು ನಮ್ಮ ಬ್ಯಾಂಕಿಗೆ ಬಂದ್ರು ಸರ್, ಅಶೋಕ ನಂದು ಮ್ಯಾರೇಜ್ ಇದೆ, ಮ್ಯಾರೇಜ್ ಹೆಂಗೆ ಬರ್ತೀನಿ ನೀವು, ಡ್ಯೂಟಿ ಬಿಟ್ಟು ಹೆಂಗೆ ಬರ್ತೀನಿ ನೀವು, ಕೊಟ್ಟು ಹೋದ್ರೆ ಎಲ್ಲ ಬರ್ತೇನೆ ಅಂತ ಹೇಳಿದ್ರಿ. ಅವರು ಎಲ್ಲ ಕಾರ್ಡೆಲ್ಲ ಕೊಟ್ಟು ಹೋದ್ರಿ. ನಮ್ದು ಆ ಬ್ರಾಂಚಿಗೆ ಇದೆ ಸರ್, ನಮ್ದು ರೆಸ್ಟ್ 2 ಗಂಟೆಗೆ ಬಿಡ್ತಿದ್ರಿ ಕರೆಕ್ಟ್ 2 ಗಂಟೆಗೆ ನಾನು ಡ್ಯೂಟಿ ಸ್ಕೂಟರ್ ತೊಗೊಂಡು ಹೋದೆ ಸರ್. 2:05 ಆತ್ರಿ. ಅವ್ರಿಗೆ ಬೆಟ್ಟಾಗಲಿ ಸರ್, ನಮ್ಮ ಇದು ಗಂಡ ಬೆಟ್ಟಾಗಲ್ಲ ರೀ ಮಕ್ಕಳಿಗೆ. 2:05 ಹೋಗಿ ಊಟ ಮಾಡಿದ್ವಿ ಸರ್. 2:15 ಆತ್ರಿ. ಮೇಲೆ ಹೋದ್ರಿ, ಹೆಂಗೆ ಯಾವ ಬಂದೀವು ಅಂತ ಅವರು ಗಾಬರಿ ಆಗ್ಬಿಟ್ರಿ. ಮ್ಯಾಗ ಬಂದು ನಾನು ಟೈಮ್ ನೋಡಿದ್ರಿ, ಹಾಂ 2:15 ಆಗಿತ್ತಲ್ಲ, ಹಾಂ ಸರಿ. ಮತ್ತೊಂದು 5 ನಿಮಿಷ ಮಜ್ಜಿಗೆ ಕುಡಿದು ಕರೆಕ್ಟ್ 2:25 ಬ್ಯಾಂಕಿಗೆ ಹೋದ್ರಿ. ನಾ ಬ್ಯಾಂಕಿಗೆ ಹೋದಕನ TV9 ಬಂದುಬಿಟ್ಟಿದ್ರಿ.
ಹಾಂ, ಬಂದು
TV9 ರೀ. ಅವ್ರು ಬಂದು ಮ್ಯಾಲೆ ಕೇಳಿದ್ರಂತೆ, ಇವ್ರು ಎಷ್ಟಕ್ಕೆ ಹೋಗ್ತಾರೆ ಎಷ್ಟಕ್ಕೆ ಬರ್ತಾರೆ ಅಂತೇಳಿ. ಇಲ್ಲ ಸರ್, ಕರೆಕ್ಟ್ ಟೈಮ್ ಬರ್ತಾರೆ, ಡ್ಯೂಟಿ ಮಾಡ್ತಾರೆ, ಈಗ ಒಬ್ಬರು ಮ್ಯಾರೇಜಿಗೆ ಹೋಗಿದ್ದಾರೆ ಅವರು 2 ಗಂಟೆಗೆ, ಈ 2:00 ಬರ್ತಾರೆ, 100% ಬರ್ತಾರಂತ ಅವ್ರಿಗೆ ಮ್ಯಾಲೆ ಹೇಳಿದ್ರು ಸರ್. 2:25 ಹೋದ್ರಿ. ಅವ್ರ TV9 ಅಂದವ್ರೆ, ನೀವೇನು ಅಶೋಕ್ ಬಾಬರ್ ಹೌದ್ರಿ, ಗಪ್ಪನ ಅಪ್ಕೊಂಡ್ಬಿಟ್ರಿ, ಏನು ಟೈಮಿಗೆ ಏನು ಕರೆಕ್ಟ್ ಬರ್ತೀರಿ ನೀವು ಅಂತೇಳಿ ಭಾಳ ಗಾಬರಿ ಬಿಟ್ರು ಅವರು.
ಸೊ ಮದುವೆಗೆ ಹೋಗಿ ಆನ್ ಟೈಮ್ ಹೋಗಿದ್ದೀರಿ.
ಹಾಂ
ಮದುವೆಗಿರಪ್ಪ ಆರಾಮಾಗಿ ಒಂದು 3 ಅವರ್
ಏ ಇಲ್ಲ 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 sir, correct time to time sir. ಆಮೇಲೆ ಮಳೆ ಗಿಡಿ ಏನು ಬರಾಕತ್ತಲ್ಲ ಸರ್, ಮಳೆ ತೋರ್ಸುವಂತ ಹೋಗೋದ್ರಿ.
ನೆನ್ಕೊಂಡು ಹೋಗ್ಬಿಡೋದು.
ಹಾಂ ಹ್ಞೂ ರೀ, ಮಳೆ ತೋರ್ಸ್ ಹೋದ್ರಿ.
ಹಾಂ,
ಅವ್ರಂದ್ರೆ ಇನ್ನು ನಿಂತು ಬರ್ಬೇಕಪ್ಪ, ಮಳೆಗೆ ಏನಿಲ್ಲ ಸರ್, ಡ್ಯೂಟಿ ಹಾಜರ ನಂದು ಡ್ಯೂಟಿ ಮೇನ್ ಅಂತ ಹೇಳಿ ಸರ್. ಕರೆಕ್ಟ್ ಡ್ಯೂಟಿ ಹಾಜರಾಗ್ತೀವಿ ಸರ್.
ಮಳೆ ಗಾಳಿ ಚಳಿ ಬಿಸಿಲು ಏನು
ಹಾಂ ಏನಿಲ್ಲ ಸರ್,
ಒಂದು ಜಾಕೆಟ್ ಹಾಕೋಂಗಿಲ್ಲ ಸರ, ಒಂದು ರೇನ್ಕೋಟ್ ಹಾಕ್ಕೊಳಂಗಿಲ್ಲ, ಒಂದು ಕ್ಯಾಪ್ ಹಾಕೋಂಗಿಲ್ಲ, ಏನು ಈ ಡ್ರೆಸ್ ಮ್ಯಾಗ ಇರ್ತಾರಲ್ಲ ಹಿಂಗ ಮಳಿ ಒಳಗೆ ಅಡ್ಡಾಡ್ತಿದ್ರು ಸರ್ ಅವ್ರು. ಹೇಳ್ತಿದ್ದೆ ನಾನು, ಏನಾರ ಹಾಕೋರಿ ಅಂತ ಹೇಳಂದ್ರೆ, ಏನಾರ ಹಾಕೋ ಅಂತಂದ್ರೆ ಇರ್ಲಿ ಬಿಡು ನಡಿತೈತಿ, ಕೆಲಸ ಮುಖ್ಯ ಅಂತ ಹೇಳ್ತಿದ್ರು ಸರ್ ನನಗವರು.
ಈಗೂ ಆದ್ರು ಅಲ್ಲ, ಮತ್ತೆ ಸಿಕ್ ಲೀವು ಹಾಕಿಲ್ಲ ಅವರು.
ಇಲ್ಲ ಸರ್,
ಇಲ್ಲ ಇಲ್ಲ ಯಾವಿಲ್ಲ ಸರ್,
ಹುಷಾರ್ ತಪ್ಪಿದ್ ಲೀವು, ಹುಷಾರೇ ತಪ್ಪಿಲ್ಲ ಹಂಗಾರೆ ಅವರು.
ಏನೂ ಹಾಕಿಲ್ಲ ಸರ್, ಹುಷಾರೇ ತಪ್ಪಿಲ್ಲ.
ಅಥವಾ ಹುಷಾರ್ ತಪ್ಪಿದ್ರು ಹೋಗಿರ್ತಾರೆ.
ನಿಮಗ ನಮಗ ತಲೆನೋವು ಬರ್ತೈತಿ ಅಂತಂದ್ರೆ ಹೆಂಗ್ ನೋತೈತಿ ಅಂತ ಕೇಳಿದ ಮನುಷ್ಯ ಅವರು.
ಹಾಂ, ತಲೆ ಹೆಂಗ್ ನೋವು ಬರುತ್ತೆ ನೀವು?
ತಲೆ ಹೆಂಗ್ ನೋತೈತಿ ಅಂತ
ಹೌದು
ಇನ್ನೂವರೆಗೂ ಬಂದಿಲ್ಲ
ಕೇಳಿದವ್ರು ಸರ್ ಅವರು.
ತಂದೆ.
ನನಗೆ ಹೆದರಿಕೆ, ರಜಾ ಹಾಕಂಗಿಲ್ಲ ಅಂತ ಗೊತ್ತಾದ ಮೇಲೆ ಇವ್ರದ್ದು ಹೆಲ್ತ್ is very important ಅಲ್ಲ, ಹೆಲ್ತ್ ಬಗ್ಗೆ ನಾವು ಕಾಳಜಿ ತಗೊಂಡಾಗ ತೋರ್ಸ್ಕೊಂಡ್ ಬರ್ತಿದ್ರು ಸರ್ ಅವರು.
ಹಾಂ ಹಾಂ,
ತಲೆ ಒರೆಸ್ಕೋರಿ, ಬಟ್ಟೆನಾರ ತೆಗೀರಿ, ಏನಾರ ಆದಿತ್ತು ಅಂತಂದ್ರ ಸರ ಇವೇನು ಬಟ್ಟೆ ಏನಿರ್ತಲ್ಲ ಅವ್ರ ದೇಹದಾಗ ಒಣಗ್ಬೇಕು, ಅವ್ರ ದೇಹದಾಗ ಒಣಗ್ಬೇಕು.
ನೆಗಡಿ ಹಾಂ, ಮಳೆ ನಿಂದವು
ನೀರು ವರ್ಷಂಗಿಲ್ಲ ಸರ್.
ತಲೆ ಒಳಗೆ ನೀರು ಸರ, ತಲೆ ಒಳಗೆ ನೀರು ಟಾವಲರ ತಗೋರಿ ಒರೆಸ್ಕೋರಿ ಅಂತಂದ್ರ ಪೂರ ತಲೆ ಹಸಿ ನೋಡ್ರಿ, ತಲೆ ಸ್ನಾನ ಮಾಡ್ದಾರಂಗ ಒರೆಸ್ಕೊಂತಿದ್ದಿಲ್ಲ ಸರ್
ಅಂದ್ರೆ ಸರ್
ಹಂಗೆ ನಿಂತಿರೋರು.
ಅವರು. ಹೌದು ಸರ್, ಹಂಗ ಇರ್ತಿದ್ರು, ಹಂಗ ಮನೆಯೊಳಗೆ ಅಡ್ಡಾಡ್ತಿದ್ರು.
ಈಗ ಗಿಡದ ಮೇಲೆ ನೀರು ಹೆಂಗೆ ಬೀಳ್ತಾವಲ್ಲ ಸರ್, ಹೊಟ್ಟೆ ಬರ್ಸೋಂಗಿಲ್ಲ ರೀ.
ಹಾಂ
ಆ ಗಿಡಗಳು ಒರೆಸ್ಕೊಳಂಗಿಲ್ಲ
ಹಾಂ ಇಲ್ಲ ರೀ, ಹೊಟ್ಟೆ ಏನಾದರೂ ಬರ್ಸೋಂಗಿಲ್ಲ ಸರ್.
ನೀವು. ಕಾಡ್ ಥರ
ಹ್ಞೂ
ಹಂಗ ಸರ, ಟಿಪ್ ಟಿಪ್ ಬರ್ಸ ಪಾನಿ ಪಾನಿ ಮೇ ಆಗ್ ಲಗಾಯಿ ಅಂತ ಹೇಳಿ
ಸರ 35 ವರ್ಷ 1 ತಿಂಗಳು 16 ದಿವಸ ನಾ ಸೇವೆ ಮಾಡ್ಬೇಕಂದ್ರೆ ಸರ, ಮನೆ ಮದ್ದು ಆಯುರ್ವೇದ ಔಷಧಕ್ಕೆ ನಾನು ಧನ್ಯವಾದ ಹೇಳ್ಬೇಕು ರೀ.
ಏನು
ಲಾಸ್ಟ್ ಟುಗೆದರ್ ನಮ್ಮ ಮನೆ ಮದ್ದು ಸರ್, ಗುಳಿಗೆ ಬಳಿ ಅಂತ ತೊಗೊಂಗಿಲ್ಲ ರೀ.
ಒಂದು ಗುಳಿಗೆ
ಮೆಡಿಕಲ್ ಶಾಪ್ಗೆ ಹೋಗಲ್ಲ, ಇಂಜೆಕ್ಷನ್ ತಗೊಳ್ಳಲ್ಲ,
ಏ ಇಲ್ಲ ಸರ್, ಮನೆಯಲ್ಲಿ ಮನೆಯೊಳಗೆ ಸರ್ ಸೀದಾ
ನಾವ ತಗೋಕತ್ರ ಬೈ.
ಆಸ್ಪತ್ರೆಗೆ ಹೋಗಿಲ್ಲ ನೀವು.
ಎಲ್ಲಿ ಸರ್ ಆಕ್ಸಿಡೆಂಟ್ ಆದಾಗ ಮಾತ್ರ ಹೋಗಿದ್ರಿ.
ಆಮೇಲೆ ಅಡುಗೆ ಮನೆಯಲ್ಲಿ ಸರ ನಮ್ಮ ಔಷಧ ಅಂದ್ರೆ ಅರ್ಶಿನ ಪುಡಿ ಸರ, ಬೆಳ್ಳುಳ್ಳಿ, ಕರಿಬೇವು, ಮನೆ ಮತ್ತು ಅವನ ತೊಗೊಂಡು ನಾನು 35 ಒಂದು ತಿಂಗಳು, ಒಂದು 35 ವರ್ಷ 1 ತಿಂಗಳು 16 ದಿವಸ ಸೇವೆ ಮಾಡಿದೆ ಸರ್.
ನಾ ಸ್ಟಾರ್ಟಿಂಗ್ ಬಂದಾಗಿಂದ ಏನು ತಗೋತಾ ಬಂದಿದ್ರಲ್ಲ ಸರ, ಅವು ಇವಾಗೂ ಕಂಟಿನ್ಯೂ ಮಾಡ್ಯಾರ ಅಷ್ಟೆ.
ಅವೇ
ಅರ್ಶಿನ ಪುಡಿ, ಹಾಲು ಇವೆಲ್ಲ ಹಿಂಗೆ ತಗೊಂತ.
ತಮ್ಗೆ ಈಗ ಎಷ್ಟು ವಯಸ್ಸು?
ಈಗ 65 ರೀ.
ರಿಟೈರ್ ಆಗಿ ಎಷ್ಟು ವರ್ಷ ಆಯಿತು?
2018 ಸರ್, 6 ವರ್ಷ ಆತು ರೀ.
6 ವರ್ಷ. 60 ರಿಟೈರ್ ಆದ್ರು.
ಹ್ಞೂ sir.
Golden book of records
ಮೊನ್ನೆ ಸರ್ ಅದು 2019ರಲ್ಲಿ ಬಂತು ಸರ್.
ರಿಟೈರ್ ಆದ್ಮೇಲೆ
ಹ್ಞೂ ಸರ್. ಆಮೇಲೆ ಮಧ್ಯಪ್ರದೇಶಕ್ಕೆ ಹೋಗಿದ್ದೆ ಸರ್. ಇಂಡಿಯಾ ಬುಕ್ನವ್ರು ನಮ್ಮಲ್ಲಿ ಕರೆಸಿದ್ರು ಸರ್.
ಮಧ್ಯಪ್ರದೇಶ.
ಮಧ್ಯಪ್ರದೇಶ ಸರ್, ಎಲ್ಲ ಫ್ಯಾಮ್ಲಿ ಎಲ್ಲ ಕೂಡ ಹೋಗಿದ್ದೆ ಸರ್. ಅವರೆಲ್ಲ ನಮ್ಮಲ್ಲಿ ಕರೆಸಿ ಇಂಡಿಯಾ ಬುಕ್ನಲ್ಲಿ ರೆಗ್ಯುಲರ್ employee ಅಂತೇಳಿ ನಮಗೆ ಅವಾರ್ಡ್ ಕೊಟ್ಟರು ಸರ್. ಇಂಡಿಯಾ ಬುಕ್ ಒಳಗೆ MP ಹೋಗಿದ್ದೆ ಸರ್.
ಓಕೆ.
ಒಂದು ವಾರ ಅಲ್ಲೇ ಇದ್ವಿ ಸರ್. ನಮಗೆ ಭಾಳ ಭಯಂಕರ ಒಳ್ಳೆಯ ರೀತಿಯಿಂದ ನೋಡ್ಕೊಂಡು ಸರ್.
ಹ್ಞೂ ಹ್ಞೂ.
ಒಂದು VIP ಥರನ ನೋಡ್ಕೊಂಡು ಸರ್, ಮಿನಿಸ್ಟರ್ ಥರ ನೋಡ್ಕೊಂಡ್ರಿ.
ಸೊ ಕರ್ನಾಟಕದಲ್ಲಿ ಒಂದಿನನೂ ರಜಾ ಹಾಕದೇ ಇರೋಂಥ employee ನೀವು ಒಬ್ಬರೇನ ಅಥವಾ ಬೇರೆಯವರು ಇದ್ದಾರಾ?
ಆದ್ರೆ ಅವ್ರು ಇಂಡಿಯಾ ಬುಕ್ನಾಗ ಹೇಳ್ತಾರೆ ಸರ್, ನೀವು ಒಬ್ಬರು ಅಂತ ಹೇಳ್ತಾರೆ ಸರ್. ಆಮೇಲೆ ಗೋಲ್ಡನ್ ಬುಕ್ ಅವರು ಹೇಳಿದ್ರು ಸರ್.
ಸೊ ಇಡೀ ಕರ್ನಾಟಕದಲ್ಲಿ ಒನ್ ಆ್ಯಂಡ್ Only
ಹ್ಞೂ ಸರ್,
ಹೌದು ಸರ್.
Ashok Babar.
ಹ್ಞೂ ರೀ, thanks ರೀ.
ಬರ್ರಿ ಬನ್ನಿ ಅಮ್ಮ, ಕಾಫಿ ಕೊಡೋಲ್ಲ, ಕುಡ್ಕೊಂಡು ಶುರು ಮಾಡೋಣ.
ಹ್ಞೂ ಹ್ಞೂ ಕೊಡಿ sir.
Thank you so much. ಈಗ ನೀವು ಸೇರ್ಕೊಂಡಿದ್ದ ಅಟೆಂಡರಾಗಿ ಅಲ್ವಾಗ?
ಹೌದು ಸರ್.
ಅಂದರೆ ಬಟ್ ನಿಮ್ಮ ಪ್ರಮೋಷನ್ ಸಿಗ್ಲಿಲ್ವಾ?
ನನಗೆ ಹಲವಾರು ಬಾರಿ ನಮ್ಮ ಅಧಿಕಾರಿಗಳು ನನಗೆ ಪ್ರಮೋಷನ್ ತಗೋ ಭಾರಿ ಒತ್ತಾಯ ಮಾಡಿದ್ರು ಸರ್.
ಹಾಂ
ನಾನು ಪ್ರಮೋಷನ್ ತೊಗೊಂಡ್ರೆ ಅವ್ರು ದೂರ ಊರು ಹಾಕ್ತಾರೆ ರೀ.
ಹ್ಞೂ
ಒಬ್ರು ಹೇಳಿದ್ರು, ಇಲ್ಲ ನಿಮ್ಗೆ ಇಲ್ಲೇ ಹಾಕ್ತೀವಿ ಅಂತ ನನಗೆ ಹೇಳಿದ್ರಿ.
ಹ್ಞೂ
ಅಕಸ್ಮಾತ್ ಪ್ರಮೋಷನ್ ತೊಗೊಂಡ್ಮೇಲೆ ಇಲ್ಲೇ ಹಾಕ್ತೀವಿ ಅಂತೇಳಿ ದೂರ ಹಾಕಿದ್ರೆ ನನಗೆ ಭಾಳ ಕಷ್ಟ ಆಕೈತೆ ಸರ್. ಅಂದರೆ ಒಂದು ಸಾಧನೆ ಹಾಳಾಕೈತೆ ರೀ.
ಹಾಂ.
ಅದಕ್ಕೆ ನಾನು ದೂರ ಹಾಕ್ತಾರೆ ಅಂತೇಳಿ ನಾನು ಕೊನೆಯವರೆಗೂ ಗಿನ್ನಿಸ್ ಬುಕ್ನಲ್ಲಿ ಯಾವುದೇ ಪತ್ರಿಕೆಯಲ್ಲಿ ಒಬ್ಬ ಸಣ್ಣ ಅಟೆಂಡರ್ 4ನೇ ದರ್ಜೆ 4ನೇ ದರ್ಜೆ ಡಿ ಗ್ರೂಪ್ ನಾವು ಮಾಡಿದಂತೆ ಹೆಸರು ಬರ್ಬೇಕಂತ ನಾನು ಕೊನೆಯವರೆಗೂ ಪ್ರಮೋಷನ್ ತೆಗೆದುಕೊಳ್ಳಿ ಸರ್. ಅಟೆಂಡರ್ ಬರ್ತಾರೆ, ನಂಗೆ ಸಂಬಳ ಜಾಸ್ತಿ ಬರುತ್ತೆ ಸರ್.
ಬಟ್ ಪ್ರಮೋಷನ್ ತೊಗೊಂಡಿದ್ರೆ ಸಂಬಳ ಜಾಸ್ತಿ ಬರೋದು ಅದೇನೋ ಬರೋದಲ್ಲ?
ಆದರೆ ಇದು ನಮ್ಮಲ್ಲಿ ಮುಂದೆ ರೆಕಾರ್ಡಿಗೆ ತೊಂದರೆ ಆಗಬಾರ್ದು ಸರ್. ಅಂದರೆ ಬೇರೆ ಊರಿಗೆ ಟ್ರಾನ್ಸ್ಫರ್ ಮಾಡ್ತಾರಲ್ಲ ರೀ.
ಹಾಂ
ಈ ಸಪೋಸ್ ರಾಣೆಬೆನ್ನೂರು ಟ್ರಾನ್ಸ್ಫರ್ ಮಾಡಿದ್ರಿ, ಮತ್ತು ನಾಳೆ ಫ್ಯಾಮ್ಲಿಯಲ್ಲಿ ಬಿಟ್ಟು ಹೋಗ್ಬೇಕು ರೀ, ಮತ್ತು ಸ್ಕೂಲ್ ಹುಡುಗರು ಚೇಂಜ್ ಮಾಡ್ಬೇಕು ರೀ.
ಹಾಂ
ಅದಕ್ಕೆ ಬೇಕು ಯಾವ ಬೇಡ ಅಂತೇಳಿ ಸರ್ ಅಟೆಂಡರ್ ಸೇವೆಯಲ್ಲಿ ನಾನು ಎಲ್ಲರಿಗೂ ಗ್ರಾಹಕರಿಗೆ ಇದು ಮಾಡಿದೆ ಸರ್.
ಭಾಳ ಭಾಳ ಕಾಡಿದ್ರಂತ ಸರ್. ಅಷ್ಟು ವರ್ಷ ಆತು ಸರ್ವಿಸ್ ಮಾಡಾಕತ್ತು, ಬಾಬರ್ಗ ಟ್ರಾನ್ಸ್ಫರ್ ಮಾಡ್ಬೇಕಂತ ಭಾಳ ಮಂದಿ ವಿಚಾರನೂ
ಹಾಂ
ಭಾಳ ಬೈ ಮಾಡಿದೆ ಸರ್, ಪ್ರಯತ್ನ ಮಾಡಿದ್ರಿ,
ಮಾಡಿದ್ರಂತ, ಅದಾಗಲಿಲ್ಲ. ಈ ಬ್ರ್ಯಾಂಚಿನಾಗ ಒಂದು 10 ವರ್ಷ, ಆ ಬ್ರ್ಯಾಂಚಿನಾಗ ಒಂದು 10 ವರ್ಷ ಮಾಡೇ ಮಾಡಿದ್ರಂತ. ಏನಾರೇ ಯಾಕಾಗಲಿ ಇವ್ರ ಕೆಲಸ ಹೆಂಗಾರ ಮಾಡಿ ಒಂದು ರೀತಿಯಿಂದ ಕೆಡಿಸೋ ಪ್ರಯತ್ನ ಮಾಡೋ ಜನನೂ ಮಾಡಿದ್ರು.
ತಪ್ಪಿಸ್ಬೇಕು ಅಂತ ಸರ್.
ಈಗ ಟ್ರಾನ್ಸ್ಫರ್ ಮಾಡಿದ್ರೆ ಗೌರ್ಮೆಂಟ್ ಮ್ಯಾಲಿಂದ ಆರ್ಡ್ರ್ ಬಂದೈತಂದ್ರೆ ಇವ್ರಿಗೆ ಟ್ರಾನ್ಸ್ಫರ್ ಆಗಾಕ ಬೇಕಲ್ಲ.
ಹೌದು.
ಹಂಗೆ ಅನ್ನುವಾಗ ಇವ್ರು ಒಂದು ಏನು ಪ್ಲ್ಯಾನ್ ಮಾಡ್ಕೊತಿದ್ರು ಅಂತಂದ್ರೆ, ಅಲ್ಲಿ 10 ವರ್ಷ 11ನೇ ವರ್ಷ ಸ್ಟಾರ್ಟ್ ಆತಂದ್ರೆ ಇಮಿಡಿಯೇಟ್ ಇವ್ರು ಏನು ಮಾಡ್ತಿದ್ರಂದ್ರೆ ಆ ಬ್ರ್ಯಾಂಚಿನಿಂದ ಈ ಬ್ರ್ಯಾಂಚಿಗೆ ಇವರ ಟ್ರಾನ್ಸ್ಫರ್ ತೊಗೊಂಡ್ಬಿಡ್ತಿದ್ರಿ.
ಹಂಗೆ ಮಾಡ್ತಾರೆ ಅಂದೇ ಸರ್.
ಈಗ CBT ಬ್ರ್ಯಾಂಚಿಗೆ ಬರಬೇಕಲ್ಲ, ಈಗ ಸರಸ್ವತಪುರ ಬ್ರ್ಯಾಂಚಿಂದ ಟ್ರಾನ್ಸ್ಫರ್ ಇವರ ತೊಗೊಂಡ್ಬಿಡ್ತಿದ್ರು. ಮ್ಯಾಲಿಂದ ಆರ್ಡರ್ ಬರೋ ಮಟ್ಟ ಅಂದ್ರೆ ಇಲ್ಲ ಬಾಬರ್ ಟ್ರಾನ್ಸ್ಫರ್ ಆಗ್ಯಾನ ಅಂತ ಹಿಂಗೆ ಬಂದ್ಬಿಡ್ತಿತ್ತು. ಲಾಸ್ಟ್ ಟೈಮ್ ಒಂದು ಮ್ಯಾನೇಜರ್ ಸೀಟು ಬಂದಿತ್ತು ಸರ್ ಇವರಿಗೆ.
ಮ್ಯಾನೇಜರ್ ಪೋಸ್ಟು ಹೋಗ್ಲಿಲ್ಲ ನೀವು?
ಹೌದು, ಅವ್ರ ಇಲ್ಲ ಇಲ್ಲ, ಪೇಮೆಂಟ್ ಜಾಸ್ತಿ, ಎಲ್ಲ ಜಾಸ್ತಿ.
ಇಲ್ಲ ಸರ್,
ಹ್ಞೂ.
ಒಂದು ಮಾತು ನನಗಂದ್ರು ಸರ್ ಅವರು, ಹಿಂಗೆ ಬಂದೈತಿ ಅಂತ, ತಗೋರಿ ನಮ್ಮದು ಎಲ್ಲ ಕಷ್ಟ ಪರಿಹಾರ ಆಕ್ಕಾವ, ಎಟ್ಲೀಸ್ಟ್ ಒಂದು ಏನಾರ ಮಾಡ್ಕೊಳ್ಳೋನು, ಮಕ್ಳಿಗೆ ಏನಾರ ಮಾಡೋನು, ಇಷ್ಟಾಗನ ಜೀವನ ಮಾಡಾಕತ್ತೀನಿ, ಆದರೂ ಒಂಚೂರು ಹೆಚ್ಚಿಗೆ ಎಲ್ಲರ ದುಡ್ಡು ಬರ್ತೈತೆ ಅಂದಾಗ ಏನಾರ ಮಾಡೋ ಒಂದು ಹೆಣ್ಮಕ್ಳಿಗೆ ಇರತೈತಲ್ಲ, ಆ ಥರ ವಿಚಾರ ಮಾಡೋದು. ಬ್ಯಾಡ ಭಾರತಿ, ಈಗ ಮ್ಯಾನೇಜರ್ ಸೀಟ್ ತೊಗೊಂಡ್ರೆ ನನಗೆ ಮತ್ತು ಮೇಲೆ ಮೇಲೆ ಅಲ್ಲೊಂದು ತಿಂಗಳು ಅಲ್ಲೊಂದು ತಿಂಗಳು ಟ್ರಾನ್ಸ್ಫರ್ ತೊಗೊತಾರೆ ಮಾಡ್ತಾರೆ, ಆಮೇಲೆ ಒಂದು ದಿನ ರಜಾ ತೊಗೋಬೇಕಂತ ನಾನು ಅಂತ ಹಿಂಗೆ ಅಂದ್ರಿ. ನೀವು ರಜಾ ತೊಗೊಂಡು ಡ್ಯೂಟಿ ಜಾಯ್ನ್ ಆಗೋದಾದ್ರೆ ಬೇಡ ಅಂತಂದೆ ನಾನು. ಯಾಕೆ ಗೋರ್ಮೆಂಟ್ ಯಾಕೆ ನಿಮಗೆ ಕೇಳಿಲ್ಲ? ನಿನ್ನ ಡ್ಯೂಟಿ ಮ್ಯಾಗ ಇರು, ನೀ ರಜಾ ಹಾಕಬೇಡ, ನೀನು ಮ್ಯಾನೇಜರ್ ಸೀಟ್ ತಗೋ ಅಂತ ಯಾಕೆ ಅನ್ಲಿಲ್ಲ?
ಎಸ್, ರಜೆ ಇಲ್ಲದೆ ಅಲ್ಲಿ ಹೋಗು.
ನೀ ರಜಾ ಹಾಕಾಕತ್ತಿ ಅಂತಂದ್ರೆ ಮೋಟಿವೇಟ್ ಮಾಡ್ಬೇಕು ಅವ್ರು ನಮಗೆ. ನೀ ರಜಾ ಹಾಕ, ನಾ ಕೆಲಸ ಕೊಡ್ತೀನಿ ಅನ್ನಕ್ಕೆ ಅವ್ರು ಯಾರ?
ಹಾಂ, ಅದು ತಪ್ಪು ಆ್ಯಕ್ಚುಲಿ.
ನಿಮಗೆ ನಾ ಹೆಲ್ಪ್ ಮಾಡಾಕತ್ತೀನಿ, ಗೋರ್ಮೆಂಟ್ ಥ್ರೂ ನಿಮ್ಮ ಕೆಲಸ ನಾ ಮಾಡಾಕತ್ತೀನಿ. ಗೋರ್ಮೆಂಟ್ ಕೆಲಸ ಇದು ನನಗೋಸ್ಕರ ದುಡ್ಯಾಕತ್ತಿಲ್ಲ, ನಿಮಗೆ ದುಡ್ಯಾಕತ್ತೀನಿ. ನೀವು ದುಡಿದಕ್ಕೆ ನನಗೆ ನೀವು ಪಗಾರ ಕೊಡಾಕತ್ತೀರಿ. ಹಾಂ, ನಿಮ್ಮ ಕೆಲಸ ಹೆಚ್ಚಿಗೆ ನಾ ಮಾಡಾಕತ್ತೀನಿ, ಒಂದು ತಾಸು ಹೆಚ್ಚಿಗೆ ಮಾಡ್ತೀನಿ ನಾ ಕೆಲಸ. ಆದ್ರೆ ನನಗೆ ಯಾಕೆ ನೀವು ರಜಾ ಹಾಕಂತೀರಿ? ನಾ ರಜಾ ಹಾಕೋಂಗಿಲ್ಲಪ್ಪ, ನನಗೆ ಸೀಟ್ ಬೇಕು, ಸೀಟ್ ಬೇಕು, ನಾ ರಜಾ ಹಾಕೋಂಗಿಲ್ಲ ಅಂತ ಹೋಗಿ ಹೇಳ್ರಿ ಅಂತಂದೆ ನಾನು. ಕೊಡೋದಿಲ್ಲ ಅಂದ್ರಂತ ಸರ್, ಬೇಕಾಗಿಲ್ಲ ನಮಗಂತಂದೆ ನಾ. ಇದ್ದಿದ್ರಾಗ ಹಾಸಿಗೆ ಇದ್ದಷ್ಟು ಕಾಲು ಚಾಚೋನ್ ನಾವು, ಹಾಸಿಗೆ ಇದ್ದಷ್ಟು ಕಾಲು ಚಾಚೋನ್ ಅಂತ.
ಬಟ್ ಒಳ್ಳೆ ಇನ್ನೂ ಒಳ್ಳೆ ಸಂಬಳ ಬಂದು ಚೆನ್ನಾಗಿರ್ಬೋದಿತ್ತು.
ಹಾಂ ಹ್ಞೂ ಸರ್, ಹ್ಞೂ ರೀ.
ಸೊ ನಿಮ್ಮ ಸಾಧನೆಗೋಸ್ಕರ ಬಿಟ್ಟಿದ್ದೀರಿ,
ಹೌದು ಸರ್, ಹೌದು ಸರ್,
ಹಾಂ ಹ್ಞೂ ಸರ್, ಹ್ಞೂ ರೀ, ಎಸ್, ಹಾಂ
ಪ್ರಮೋಷನ್ ಬಿಟ್ಟಿದ್ದೀರಿ.
ಹೌದು ಸರ್, ಹೌದು.
ಹ್ಞೂ ಸರ್. ನಂದೇನು ಸರ್, ನಂದೊಂದು ಗುರಿ ಏನಂದ್ರೆ ಸರ, ವಿಶ್ವದಲ್ಲಿಯೇ ಸರ ಹಿಂದೆ ಯಾರೂ ಮಾಡಿರಬಾರ್ದು ರೀ, ಮುಂದೆ ಮಾಡ್ಲಿಕ್ಕೆ ಆಗಬಾರ್ದು ರೀ, ಅಂಥ ಸಾಧನೆ ಮಾಡುವಂಥ ವಿಚಾರ ಮಾಡಿದ್ದೀನಿ sir.
Good, very good.
Thanks.
ಭಾಳ ಜನ ಅಂದ್ರು ಸರ, ಇದು ರಜಾ ಇಲ್ಲ ಕೆಲಸ ಮಾಡ್ಬೋದಲ್ಲ, ಅದೇನು ದೊಡ್ಡ ಮಹಾ, ಏನು ದೊಡ್ಡದಲ್ಲ, ಏನು ಕಷ್ಟಪಡೋದಲ್ಲ, ಏನು ಕಡ್ದು ಕಟ್ಟಿ ಹಾಕೋದಲ್ಲ, ಏನು ತೆಗ್ದು ತೆಗಿದಲ್ಲ, ರಜಾ ಅಲ್ಲ, ರಜಾ ಇಲ್ಲ ಭಾಳ ಜನ ಇರ್ಬೋದು ಅಂತ ಅಂದ್ರು ಸರ.
ದೊಡ್ಡ ವಿಷಯ ಅಂತ.
ಮಾತಾಡೋರು ಈಗ ನಮ್ಮ ಮುಂದೆ ಬಂದು ನಿಂದಿರ್ತಾರ, ಸಾಧ್ಯ ಇಲ್ಲದ ಅಸಾಧ್ಯ ರೀ ಇದು ಅಂತ ನಮಗೆ ಮಾತಾಡ್ತಾರೆ.
ಅಸಾಧ್ಯ ಬಿಡಿ, ಅಸಾಧ್ಯ.
ಅಸಾಧ್ಯ, ರಜಾ ಇಲ್ಲದ ನಮಗೆ ಯಾವಾಗ ಗೋರ್ಮೆಂಟ್ ಹಾಲಿಡೇಸ್ ಬರ್ತಾವಂತ ನಾವು ಕಾಕೊಂತ ಇರ್ತೀವಿ. ಎಕ್ಸ್ಟ್ರಾ ನಮ್ಮ ಮನೆಯೊಳಗೆ ನಮ್ಮ ಹೆಣ್ಮಕ್ಳು ರಜಾ ಹಾಕಲಿಲ್ಲ ಅಂತಂದ್ರೆ ತಿಂಗ್ಳುಗಟ್ಲೆ 15 ದಿವ್ಸಗಟ್ಲೆ ಮಾತು ಬಿಡೋರು ಅದಾರ. ಆದ್ರೆ ನಿಮ್ಮ ಮನ್ಯಾಗ ನಿಮ್ಮ ಹೆಣ್ಮಕ್ಳು ಹಂಗೆ ಕಾಡೋರು ಇಲ್ಲ, ರಜಾ ಹಾಕ ಅನ್ನೋರು ಇಲ್ಲ. ಈ ಥರ ಪ್ರಶ್ನೆ ಬಂದಿದ್ದು ಸರ್ ಇವು. ಹಾಂ, ಹಾಕಿ ಅಂತ ಹೇಳಿಲ್ಲಲ್ಲ ನಾವು, ಇದ್ದದ್ದನ್ನು ತಗೋರಿ ಅಂತ ಹೇಳಿಲ್ಲ ನಾವು. ನಮ್ಮ ಮನ್ಯಾಗ ಹಿಂಗೈತ್ರಿ, ನೀವು ಮಾಡಿದ್ದು ನಾವು ಅಂದ್ವಿ ಖರೆ, ಏ ಹೋಗ್ಲಿ ಬಿಡ, ರಜಾ ಇಲ್ಲದೇನು ಬಿಡು, ಆರಾಮ್ ತಿಂದುಂಡು ಮನ್ಯಾಗ ಇರ್ಬೋದು ಅಂತ ಅಂದ್ರ ಸರ. ಮಾತಾಡಿದ್ರ ಪ್ರಕಾರ ಯಾವುದೂ ನಡಿಂಗಿಲ್ಲ. ಕಷ್ಟಗಳು ಈಗ ಒಂದು ದಾರಿಗೆ ನಡಿತೀವಿ ಅಂತಂದ್ರೆ ಕಲ್ಲು ಮುಳ್ಳು ಎಲ್ಲ ಇರ್ತಾವೆ ಸರ್. ಅದನ್ನು ತೆಗೆದು ನಾವು ದಾರಿ ಸರಾಗವಾಗಿ ಮಾಡ್ಕೊಂಡ್ರೆ ನಮಗೊಂದು ದಾರಿ ಸಿಗಿತೈತಿ. ಇಲ್ಲ ಅಂತಂದ್ರೆ ಆ ಕಷ್ಟಗಳನ್ನು ಎದುರಿಸಿ ನಾವೊಂದು ಹಂತ ಹಾಕ್ಬೇಕು, ಒಂದು ಪಾಯಿಂಟಿಗೆ ಹೋಗಿ ನಿಂದಿರ್ಬೇಕು ನಾನು. ಇಲ್ಲ ಅಂತಂದ್ರೆ ನಾನು ಇದೇ ಕಷ್ಟದಾಗ ನಿಂದಿರ್ಬೇಕು. ನಾವು ಅದು ಮಾಡಲಿಲ್ಲ, ಬಂದದ್ದು ಬರಲಿ, ಎದುರಿಸುನ, ಯಾವ ಕಷ್ಟ ಕೊಡ್ತಾನೆ ಕೊಡಲಿ, ನಾವು ನೋಡೇ ಬಿಡೋಣ ಅಂತ ಎಲ್ಲಾನು ದಾರಿ ಸರಳ ಮಾಡಿಕೊಂಡು ಈ ಹಂತಕ್ಕೆ ಬಂದೇವಿ. ನಮಗೆ ಅದೊಂದು ಸ್ವಲ್ಪ ಆಗ್ಬೇಕು ಸರ್, ಗಿನ್ನಿಸ್ ರೆಕಾರ್ಡ್ ಆಗ್ಬೇಕು, ಅದೊಂದು ನಮಗೆ ಭಾಳ ಐತಿ, ಅದೊಂದು ಹೆಂಗಾರ ಮಾಡಿ ಮಾಡ್ಬೇಕು ಸರ್.
ಮೈ
ಈಗ ನಿಮ್ಮ ಮಕ್ಕಳೆಲ್ಲ ಸೆಟ್ಲ್ ಆಗಿದ್ದಾರೆ?
ಮಕ್ಕಳೆಲ್ಲ ಇಬ್ಬರು ಹೆಣ್ಮಕ್ಳದ್ದು ಮದುವೆ ಮಾಡೇವಿ ಸರ. ಒಂದು ಹೆಣ್ಮಕ್ಳಿಗೆ ಇಲ್ಲಿ ಧಾರವಾಡ ಗಾಂಧಿನಗರ ಕೊಟ್ಟೇವಿ, ಅವರು ಗೋವಾದಾಗ ಇರ್ತಾರೆ.
ಹೌದು, ಹೋಗ್ಲಿ.
ದೊಡ್ಡ ಮಗಳಿಗೆ ಹುಬ್ಳಿ ಕೊಟ್ಟೇವಿ ಸರ್, ಹುಬ್ಳಿ ಕೊಟ್ಟೆ.
ಮಗನ್ ನಿನ್ನ ಮದುವೆ ಮಾಡಿಲ್ಲ, ಇನ್ಮೇಲೆ ಶುರು.
ಮಗಂದಿನ ಇಲ್ಲ ರೀ, ಮಾಡೋಣ ಸರ್.
ಹ್ಞೂ ಸರ್.
ನಿಮ್ಮನ್ನು ಬಿಟ್ಟು ಮಾಡ್ದಂಗಿಲ್ಲ, ನಿಮ್ಮನ್ನು ಕರ್ಕೊಂಡೇ ಮಾಡ್ತೇವೆ ಈಗ.
ಅಯ್ಯೋ, ನೀವು ಬಿಟ್ಟು ಮಾಡೋದು ಸರ್.
ಅದು ಮತ್ತು ಪಬ್ಲಿಸಿಟಿ ಆಗ್ಬೇಕಾ, ರೆಕಾರ್ಡ್ ಹೋಲ್ಡರ್ ಮಗನ ಮದುವೆ ಅಂತ ಹೇಳಿ.
ಆಮೇಲೆ
ಹಾಂ,
ಈಗ ಮೋದಿ ಮಗಂದು, ಅವ್ರ ಮಗಂದು, ಇವ್ರ ಮಗಂದು ಎಲ್ಲ ಬರ್ತೈತಿ. ಅವ್ರಷ್ಟೇ ಏನು, ಯಡಿಯೂರಪ್ಪ ಬಂತು ಮೊನ್ನೆ, ಅವ್ರ ಮಗಂದಾತು, ಇವ್ರ ಮಗಂದಾತು, ಅವ್ರು ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ. ನಾವು ಖರ್ಚು ಮಾಡೋದು ಬೇಡ, ಜನನ ಗಳಸೋಣ ಅಂತ ಹೇಳ್ತೇನೆ ರೀ ನಾ. ಕೋಟಿ ಕೋಟಿ ಮನಿ ಬರ್ರಿ, ಜನ ಬರಲಿ ನಮಗೆ.
ಎಸ್,
ದುಡ್ಡು ಕಷ್ಟ ಮಾಡಿ ದುಡ್ಡು ಖರ್ಚಾಗ್ಲಿಲ್ಲ ಅಂದ್ರೆ ನಮಗೆ ಜನ ಬೇಕು.
ಮತ್ತು ಇನ್ನೊಂದು ಸರ್, ಪಬ್ಲಿಕ್ ಸರ್ 100ಕ್ಕೆ 97% ನನಗೆ ಇದಕ್ಕೆ ಸಾಧನೆಗೆ ರೀ ಭಾಳ ಪ್ರೋತ್ಸಾಹ ಕೊಟ್ಟಾರೆ. 97 ಮಂದಿ ಸರ್, 97% ರೀ. 3 ಜನ ಮಾತ್ರ ನೀವು ಯಾವ ರಜೆ ಹಾಕ್ತೀರಿ ಅಂತ ಕೇಳ್ತಾರೆ ಸರ್. ಇಲ್ಲ ಮತ್ತೆ ಬಂದು ಕೇಳಿರಿ, ರಜೆ ಯಾವ ಹಾಕ್ತೀರಿ ಹೇಳ್ರಿ ಅಂತೇಳಿ, ಹಾಕೋದಿಲ್ಲ ಅಂತ ಹೇಳಿ ನಾನು. ಮತ್ತು ಅಕಸ್ಮಾತ್ ನೀವು ಡ್ಯೂಟಿಗೆ ಹೋಗ್ಬೇಕಾದ್ರೆ ಯಾರು ಕಟ್ಟಿ ಹಾಕಿದ್ರಿ ನಿಮ್ಗೆ, ಅದ ನಾವು ಯಾರು ಕಟ್ಟಿ ಹಾಕೋದ ಮುಟ್ಟೋದಿಲ್ಲ ಅಂದ್ರೆ ಜನ ಯಾರಿಲ್ಲ ನಮ್ಮಲ್ಲಿ ಅಂತ ಹೇಳಿ ಸರ್. ಭಾಳ ಇದು ಮಾಡಿದ್ದಾರೆ.
ಗುಡ್.
ಒಟ್ಟು ರಜೆ ಹಾಕ್ಸ್ಬೇಕಂತ ಅವ್ರದ್ದು ರೀ ಸರ್. ಪ್ರಮೋಷನ್ಗೆ 4 ಸಲ ಲೆಟ್ರ್ ಕೊಟ್ರಿ ಸರ್, ಆ ಲೆಟ್ರ್ ಅದನ್ನು ಹರಿದು ಹಾಕಿಬಿಟ್ರಿ ಬೇಡ ಅಂತ ಹೇಳಿ. ಇದೇ ಹುದ್ದೆಯೊಳಗೆ ಸಣ್ಣ ಹುದ್ದೆಯೊಳಗೆ ನಾವು ದೊಡ್ಡ ಕೀರ್ತಿ ತರೋಣ ಅಂತ ನಂದು ಇದು ಸರ್. ನಮ್ಮ ತಂದೆಯವರು ನನಗೆ 10 ವರ್ಷ ಇದ್ದಾಗೆಲ್ಲ ಸರ್ ಆಫೀಸಿಗೆ ಕರ್ಕೊಂಡು ಹೋಗೋದು, ಅಲ್ಲಿ ಇದು ಮಾಡೋದು ಮಾಡ್ತಿದ್ರು ಸರ್. ಎಲ್ಲ ಬಿಟ್ಟು ನಮ್ಮ ಅವರ ತಂದೆಯವ್ರ ಆಫೀಸಿಗೆ ಹೋಗ್ತಿದ್ದೆ ಸರ್ ನಾನು ರೀ.
ಏನು ಆಫೀಸಿಗೆ?
ಅಲ್ಲಿ ಹೋಗ್ತಿದ್ರಿ. ಅವೆಲ್ಲ ಭಾಳ ಕಷ್ಟ ಐತೆ ಸರ್ ನಮ್ಮ ತಂದೆಯವ್ರದ್ದು, ಭಾಳ ಅಗದಿ ತೊಂದರೆ ಐತೆ ಸರ್. ಅಲ್ಲಿ ಹೋಗಿ ನನಗೆ ಕೈಯಿಂದ ಕೆಲಸ ಹಚ್ತಿದ್ರು ಸರ್, ಅದು ಮಾಡು ಇದು ಮಾಡು ಅಂತೇಳಿ. ಮತ್ತು ಎಲ್ಲರೂ ಅಲ್ಲಿ ಆಫೀಸ್ನಲ್ಲಿ ಎಲ್ಲರೂ ಸರ್ ಚಾ ಕುಡಿಗೆ ರೊಕ್ಕ ಕೊಡ್ತಿದ್ರು ಸರ್ ಫಾದರ್ಗೆ, ನಮಗೆಲ್ಲ ಹೆಲ್ಪ್ ಮಾಡಿದ್ರು ಸರ್. ಅಲ್ಲಿ ಮಾಡ್ಕೊಂಡು ನಂಗೆ ರೂಢಿ ಆಯ್ತು ಸರ್ ಅಲ್ಲಿ ಸ್ವಲ್ಪ.
10ನೇ ವಯಸ್ಸಿಂದಾನೆ?
ಹ್ಞೂ ಸರ್, 10ನೇ ವಯಸ್ಸಲ್ಲಿ ಸರ್ ಅಲ್ಲಿ ಹೋಗ್ತಿದ್ದೆ ಸರ್. ಆಮೇಲೆ ಸ್ಕೂಲ್ನು ಕಲ್ಕೊಂತನೇ ಮಾಡ್ತಿದ್ದೆ ಸರ್. ಸ್ಕೂಲ್ ಕಲ್ಕೊಂತಾನೆ ಎಲ್ಲ ಇವಾಗ ಮಾಡ್ತಿದ್ದೆ ಸರ್. ಆಮೇಲೆ ಮುಂದೆ ನಮ್ಮ ತಂದೆಯವರು 78ಕ್ಕೆ ರಿಟೈರ್ಡ್ ಆದ ಸರ್. 78 ಇಸ್ವಿಗೆ ಸರ್ ರಿಟೈರ್ಡ್ ಅಂದರೆ ನಮಗೆ ಭಾಳ ಭಾಳ ತೊಂದರೆ ಬಂತು ಸರ್, ಭಾಳ ಭಯಂಕರ ತೊಂದರೆ ಬಂತು ಸರ್. ಎಲ್ಲ ನಾವು ಊಟ ಮಾಡೋದು ಭಾಳ ತೊಂದರೆ ಬಂತು ಸರ್. ನಾನು ಅಲ್ಲೇ ಇದು ಮಾಡೋದು, ನಮ್ಮ ದೊಡ್ಡ ಅಣ್ಣನೂ ಅವರು ಅಲ್ಲಲ್ಲಿ ಕೆಲಸ ಮಾಡ್ತಿದ್ರು ಸರ್. ಇನ್ನೊಮ್ಮೆ ನಮ್ಮ ಸಣ್ಣ ಅಣ್ಣ ಇದ್ದರು ಸರ್. ನಮ್ಮ ತಾಯಿಯವರು ಇದ್ರಲ್ಲ ರೀ, ಅವ್ರು ನಮ್ಮ ಮನೆಯೊಳಗೆ ಇದು ಮಾಡಿದ್ರು ಸರ್, ಚಾಕ್ಲೇಟ್ ಮಾಡ್ತಾರೆ, ಚಾಕ್ಲೇಟ್ ಸರ್, ಕಂಬರ್ಗಡ್ಡೆ ಬೆಲ್ಲ ಕೊಬ್ಬರಿ ಹಾಕಿ ಚಾಕ್ಲೇಟ್ ಮಾಡಿದ್ರು ಸರ್. ಆ ಚಾಕ್ಲೇಟ್ ಮಾಡ್ಕೊಂಡು ನಮ್ಮ ಮನೆಯಲ್ಲಿ ಸರ್ ನಮ್ಮ ತಂದೆಯವರು ನಮ್ಮ ತಾಯಿಯವರು ಅದನ್ನು ಒಲೆ ಮೇಲೆ ತಿರುಗಿಸಿ ತಿರುಗಿಸಿ ಇದು ಮಾಡಿ ನಮ್ಗೆ ಹಾಕ್ಕೊಡ್ತಾರೆ ಸರ್. ಮನೆ ಮೇಲೆ ಟೇಸ್ಟಿ ಕೊಡ್ತಿದ್ರು ಸರ್. ನಾನು ಚಾಕುಲಿ ಕೊಯ್ದು ಸಣ್ಣ ಸಣ್ಣ ಪೀಸ್ ಮಾಡಿ ಎಲ್ಲರೂ ಒಂದು ಬೇಗಡಿ ಸೇಟ್ ಪ್ಯಾಕಿನ ಬೇಗಡಿ ಬರ್ತೀವಿ ಸರ್. ಆ ಬೇಗಡಿಲಿ ಕಟ್ಟಿ ಅವನ್ನ ಪ್ಯಾಕ್ ಮಾಡಿ ನಾವೆಲ್ಲ ಅಂಗಡಿಗೆ ಹಾಕಿ ಬರ್ತೀವಿ ಸರ್. ಚಾಕ್ಲೇಟ್ ಅದು ರೀ, ಚಾಕ್ಲೇಟು ಚಿಕ್ಕಿ ಎಲ್ಲ ಮನೇಲಿ ಮಾಡ್ತೀವಿ ಸರ್. ನಮ್ಮ ಇನ್ನೊಬ್ಬರು ಅಣ್ಣನೂ ಮಾಡ್ತಿದ್ರಿ, ಹಂಗೆ ಬೇಕಲ್ಲ ರೀ, ಅವಾಗ ಆರಾಮಿದ್ರಿ ಸರ್ ಆ ಟೈಮ್ದಲ್ಲಿ. ಆಮೇಲೆ ಹಾಗೆ ಮಾಡ್ಕೊಂತ ಬಂದ್ವಿ ಸರ್. ಆಮೇಲೆ ನಾನು ಸ್ಕೂಲ್ ಸರ್ SLCವರೆಗೆ ನಾನು SLCಯಿಂದ ನನಗೆ ಫೀ ಕಟ್ಟೋಕ್ಕೆ ದುಡ್ಡು ಇದ್ದಿಲ್ಲ ಸರ್ ಆ ಟೈಮ್ದಲ್ಲಿ. ಆ ಟೈಮ್ದಲ್ಲಿ 36 ರೂಪಾಯಿ ನಮಗೆ ಫೀ ಇದ್ದಿಲ್ಲ ಸರ್, 74ನಲ್ಲಿ ಸರ್. 36 ರೂಪಾಯಿ ಸರ್ ಫೀ ಇದ್ದಿಲ್ಲ ಸರ್.
36 ಪೈಸೆ, 36 ರೂಪಾಯಿ.
ಹ್ಞೂ, 36 ರೂಪಾಯಿ ಸರ್. ಹ್ಞೂ ಸರ್, ಹ್ಞೂ ರೀ. ಆವಾಗ ಆ ಟೈಮ್ದಲ್ಲಿ ಹಾಗೆ ಮಾಡ್ಕೊತ ಮುಂದೆ SLC ಪಾಸಾಗಿ ಸರ. ಆಮೇಲೆ ಮುಂದೆ ಅಲ್ಲಲ್ಲಿ ಜಾಬ್ ಮಾಡ್ಕೊತಲೇ ಟೆಂಪ್ರರಿ ಮಾಡ್ಕೊತ ಎಂಪ್ಲಾಯ್ಮೆಂಟ್ ಕಾರ್ಡ್ ಮಾಡಿಸಿ ಸರ್.
ಹಾಂ
ಮಾಡಿಸಿ ಇದು ಮಾಡಿ ಅಲ್ಲೆಲ್ಲ Canara bank interview temporary interview ಬಂದು ಸರ್, ಲೀವ್ ವೇಕೆನ್ಸಿ ಅಂತ ಹೇಳಿ ಸರ್. ಯಾರು ರಜೆ ಇದ್ದರೆ ನಾವು ಡ್ಯೂಟಿ ಮಾಡ್ತೀವಿ ಸರ್.
ಹಾಂ,
ಡ್ಯೂಟಿ ಮಾಡಿದ್ವಿ ಅಷ್ಟೇ. ಒಂದು 2-3 ಬ್ಯಾಂಕಿಗೆ ಹೋಗ್ತೀವಿ ಸರ್ ನಾನು ಅದು ಪೋಸ್ಟ್ ಎಲ್ಲ ಮಾಡ್ಕೊಂತ ಬಂದು ಸರ್. ಆಮೇಲೆ ಪಟ ಮನೆಯೊಳಗೆ ಪಟ ಮಾಡಿ ಇಡ್ತೀವಿ ಸರ್.
ಪಟ ಅಂದರೆ
ಪಟ ಇವು ಪತಂಗ ಸರ್,
ಗಾಳಿಪಟ ಸರ್,
ಗಾಳಿಪಟ.
ಗಾಳಿ ಪಟ ಸರ್.
ಗಾಳಿಪಟ.
ಅವಾಗ 2 ಪೈಸೆಗೆ ಒಂದು ಸರ್, ಒಂದು ಪಟಕ್ಕೆ 2 ಪೈಸೆ ಸರ್ ಮನೇಲಿ ಮಾಡ್ತೀವಿ ಸರ್. ಆಮೇಲೆ ದೀಪಾವಳಿ ಬಂತ ಸರ್, ಆಕಾಶ ಬಟ್ಟಿ ಮಾಡೋದು ಸರ್. ಮಾಡಿ ನಮ್ಮ ತಂದೆಯವನ್ನೆಲ್ಲ ತೊಗೊಂಡು ಹೋಗ್ತೀವಿ ಸರ್. ಆಕಾಶ ಬಟ್ಟೆ ಎಲ್ಲ ತೊಗೊಂಡು ಎಲ್ಲ ಮಾರಿ ಬರ್ತೀವಿ ಸರ್. ಆಮೇಲೆ ಮನೆಯೊಳಗೆ ಇದು ಕಾಯಿಪಲ್ಯ ಪುದೀನ ಅಂತ ಅವು ಮಾರ್ತೀವಿ ಸರ್. ಆಮೇಲೆ ಇವು ಕಪ್ಪು ಬಸಿ ಅವು ಮಾರಿದ್ದೀನಿ ಸರ್.
ಅವಾಗ ಐಸ್ ಕ್ರೀಮ್ ಬಸವ ಮಿಷನ್ ಹತ್ರ ಐಸ್ ಕ್ರೀಮ್ can ತೊಗೊಂಡ್ರಿ, ಐಸ್ ಕ್ರೀಮ್ ಬರ್ರಿ ಸರ್. ಅವಾಗ 2 ಪೈಸೆ ಐಸ್ ಕ್ರೀಮ್ ಸರ್, ಅವು ಕೆಂಪು ಐಸ್ ಕ್ರೀಮ್, ಕಡ್ಡಿ ಐಸ್ ಕ್ರೀಮ್ ಬರ್ತೀವಿ ಸರ್. ಅದು ಮಾಡಿದ್ದೀನಿ ಸರ್. ಭಾಳ ಕಷ್ಟಪಟ್ಟೆ ಸರ್. ಹಾಗೆ ಮಾಡ್ಕೊಂಡು ಮಾಡ್ಕೊಂತಲೇ ಬನ್ನಿ ಸರ್. ಆಮೇಲೆ ನಾನು ಒಮ್ಮೆ 1993ರಲ್ಲಿ ಸರ್, ಸಾರಿ 1983ರಲ್ಲಿ ಸರ್, 1983ರಲ್ಲಿ ನಂದು ವಿಜಯ ಬ್ಯಾಂಕಿಂದ ಒಂದು ಇಂಟರ್ವ್ಯೂ ಬಂತು ಸರ್, ಥ್ರೂ ಎಂಪ್ಲಾಯ್ಮೆಂಟ್ ರೀ. ಅವ್ರು ಏಪ್ರಿಲ್ 1 ತಾರೀಕಿಗೆ ಸರ್. ನಾನು ಹುಬ್ಳಿ ಹೋಗಿ ಎಲ್ಲ ಇಂಟರ್ವ್ಯೂ ಕೊಟ್ಟು ಸರ್, ಇಂಟರ್ವ್ಯೂ ಕೊಟ್ಟು ಇದು ಮಾಡಿದ್ರಿ. ಆಮೇಲೆಲ್ಲ ಅವರು ನಂದೆಲ್ಲ ಹೆಂಡತಿಯಲ್ಲಿ ನೋಡಿದ್ರು ಸರ್. ಮತ್ತೆಲ್ಲ ಬ್ಯಾನೆ ಕೆಲಸ ಮಾಡಿದ್ದಕ್ಕೂ ಅವ್ರು ಭಾಳ ಖುಷಿ ಆದ್ರಿ. ಆಯ್ತು ಬಾಬರ್, ನಾವು ವಿಚಾರ ಮಾಡ್ತೀವಿ ಅಂತಿದ್ರಿ. ಮುಂದೆ ಜೂನ್ 11 ತಾರೀಕಿಗೆ ನನಗೆ ಆರ್ಡರ್ ಬಂತು ಸರ್, ಒಂದು ಪೋಸ್ಟ್ ಬಂದ್ರಿ. ಅಶೋಕ್ ಲಕ್ಷ್ಮಣ ಬಾಬರ್ ಅವರ ಹೌದು, ಅದಕ್ಕೆ ನಮ್ಮ ತಾಯಿಯವ್ರ ಒಳಗೆ ಕಡುಬು ಮಾಡ್ತಾಯಿದ್ದೆ ಸರ್. ಅಮಾಸೆ ಸರ್, ಅವತ್ತು ಅಮಾಸೆ ಕಡುಬು ಮಾಡ್ತಾಯಿದ್ದೆ ಸರ್. ಅಮಾಸೆ ಇತ್ತು ಸರ್, ಅಮಾಸೆ ಇತ್ತು ಸರ್. ಮುಂದೆ ತೆಗೆದು ನೋಡಿದೆ ನಾನು ರೀ, ವಿಜಯ ಬ್ಯಾಂಕ್ ಆರ್ಡರ್ ಇತ್ತು ರೀ. ನಮ್ಮ ತಾಯಿಯವ್ರು ಭಾಳ ಖುಷಿ ಆದ್ರಿ, ಭಾಳ ಭಾಳ ಖುಷಿ ಆದ್ರಿ. ಈಗ ನಾನು 15ಕ್ಕೆ ಅದು ಮೆಡಿಕಲ್ ಎಲ್ಲ ಮಾಡ್ಕೋಬೇಕಲ್ಲ ಸರ್. 11 ತಾರೀಕು ಮಣಿತಲ್ಲ ರೀ, ಮುಂದೆ 12, 13 ಸಿವಿಲ್ ಹಾಸ್ಪಿಟಲ್ ಹೋಗಿ ಮೆಡಿಕಲ್ ಫಿಟ್ನೆಸ್ ಎಲ್ಲ ತೊಗೊಂಡ್ರಿ. 15 ಜೂನ್ 15ಕ್ಕೆ ಜಾಯ್ನ್ ಆಯ್ತು ಸರ್.
83.
ಹಾಂ, 83 ಸರ್, ಜೂನ್ 15 ರೀ.
ಹಾಂ,
ಜೂನ್ 15 1983ರಲ್ಲಿ ಸರ್ ವಿಜಯ ಬ್ಯಾಂಕ್ ಬ್ರಾಡ್ವೇ ಹುಬ್ಬಳ್ಳಿಯಲ್ಲಿ ಜಾಯ್ನ್ ಆಯ್ತು sir. Broadway Hubballi, Vijaya bank Broadway sir, ಅಲ್ಲಿ ಜಾಯ್ನ್ ಆಯ್ತು ಸರ್.
ಹುಬ್ಳಿ ಬ್ರಾಂಚ್.
ಹ್ಞೂ ಹ್ಞೂ ಸರ್. ಅಲ್ಲಿ ಎಲ್ಲ ಕೆಲಸ ಮಾಡ್ಕೊಂತ ಎಲ್ಲರಿಗೂ ಇದು ಒಳ್ಳೆ ಸೇವೆ sir.
ಏನು ಕೆಲಸ?
Attender post sir, attender sir,
attender ಅಂದರೆ class D group ನಾವು
D group sir, D group attender ಅಂತಾರೆ ಸರ್, ಪ್ಯೂನ್ ಅಂತಾರೆ ಸರ್, ಪ್ಯೂನ್ ಅದು ಸಬ್ ಸ್ಟಾಪ್ ಅಂತಾರೆ ಸರ್, ಸಬ್ ಸ್ಟಾಪ್ ರೀ.
ಪ್ಯೂನ್. ಹ್ಞೂ.
ಅಲ್ಲಿ ಮಾಡ್ಕೊಂತ ಅಲ್ಲಿ 6 7 ತಿಂಗಳು 8 ತಿಂಗಳು ಆಯ್ತು ಸರ್. ಅವ್ರು ಏನು ಬಾಬರ ಒಂದು ರಜಾ ತೊಗೊಂಡಿಲ್ಲ, ಬಾಬಾ ನಿನಗೆ ತಿಂಗಳಿಗೆ ಒಂದು ರಜಾ ಇರ್ತೈತಿ, ಈಗ 8-9 ತಿಂಗಳು ಆಯ್ತು ರಜಾ ತೊಗೊಂಡಿನ ಅಂತಿದ್ದಾರೆ. ಏನು ಅವಶ್ಯಕತೆ ಇಲ್ಲ ಸರ್ ಅಂತ ಹೇಳಿದ ರೀ. ಆಮೇಲೆ ನಾ ಇಲ್ಲಿಂದ ಧಾರವಾಡದಿಂದ ಸರ್ ಹುಬ್ಳಿ ಹೋಗಿದ್ದಲ್ಲ ಸರ್ ಒಮ್ಮೆ.
ಧಾರವಾಡದಿಂದ ಹುಬ್ಳಿಗೆ ಹೋಗ್ತಿದ್ರಿ, ಹೇಗೆ ಹೋಗ್ತಿದ್ರಿ?
ಹೌದು ಸರ್, ಹೌದು ರೀ, ಬಸ್ಸಿಗೆ ಸರ್.
ಬಸ್.
ಹ್ಞೂ ರೀ, ಬಸ್ಸಿಗೆ ಹೋಗಿದ್ದೆ.
ಎಷ್ಟೊತ್ತು ಹಿಡಿಯೋದು?
ಬಸ್ಸಿಗೆ ಅಂದ್ರೆ ನಾ ಇಲ್ಲಿಂದ 8:30 ಜಾಗ ಬಿಡುತ್ತೆ ಸರ್.
ಹಾಂ ಹ್ಞೂ,
ಅಲ್ಲಿ ನಾ 10 ಗಂಟೆಗೆ ಇರ್ಬೇಕಲ್ಲ ಸರ್, 10 ಗಂಟೆ 10, 10 ಇರ್ಬೇಕಲ್ಲ ಸರ್, 10:15 ಇರ್ಬೇಕು ರೀ.
1 ಅವರ್ ಬೇಕು.
ಹ್ಞೂ ರೀ, ಅಟೆಂಡರ್ 15 ನಿಮಿಷ ಮುಂಚೆ ಇರ್ಬೇಕು ಸರ್. ಒಮ್ಮೆ ಲಾಸ್ಟ್ ಟೈಮ್ ಸರ್ ಅವಾಗ ಸ್ಟ್ರೈಕ್ ಇತ್ತು ಸರ್, ಅವಾಗ 84 85 ಸರ್, ದೊಡ್ಡ ಸ್ಟ್ರೈಕ್ ಇತ್ತು ಸರ್ ಅವಾಗ.
ಸ್ಟ್ರೈಕು
ಸ್ಟ್ರೈಕ್ ಸರ್, ರೋಡೆಲ್ಲ ಬಂದ್ರಿ, ಬಸ್ಸೆಲ್ಲ ಬಂದ್ರಿ, ಹೆಂಗೆ ಹೋಗೋದು ನಾವು ಈಗ ಅಂತ ಹೇಳಿ ಸರ್. ಅವಾಗ ಜಗದೀಶ್ ಶೆಟ್ಟರ್ ಇದ್ರು ಸರ್, ಅವ್ರು ನವಲೂರು ಮೇಲೆ ಬರ್ತಾಯಿದ್ರು ಜಗದೀಶ್ ಶೆಟ್ಟರ್, ಎಲ್ಲ ಸ್ಟ್ರೈಕ್ ರೋಡ್ ಸ್ಟ್ರೈಕ್ ಮಾಡೋದು ಸರ್ ಅವ್ರೆ. ಅಂದ್ರೆ ಏನು ಮಾಡೋದು, ಕಡೆಗೆ ನಾವು ಸೈಕಲ್ ತೊಗೊಂಡು ಸರ್, ಸೈಕಲ್ ತೊಗೊಂಡು ಹೋದ್ರಿ ಹುಬ್ಳಿಗೆ. ಹಾಂ ಹಾಂ ಹೌದು ಸರ್.
ಧಾರವಾಡದಿಂದ ಹುಬ್ಳಿಗೆ ಎಷ್ಟು ಕಿಲೋಮೀಟ್ರು?
ಸೈಕಲ್ ಮೇಲೆ ಹೋಗಿ 20 ಕಿಲೋಮೀಟರ್ ಆಯ್ತು ಸರ್.
ಹಾಂ
ಹೋಗಿ ಕರೆಕ್ಟ್ ಟೈಮಿಗೆ 9:45ಕ್ಕೆ ಅಲ್ಲಿ ಹಾಜರಾದ್ರಿ.
ಹಾಂ,
ಹಾಗೆ ಹಾಜರಾಗಿ ಮತ್ತು ಸೈಕಲ್ ಮೇಲೆ ಬಂದ್ರಿ.
ಸ್ಟ್ರೈಕ್ ಇದ್ರು ರಜಾ ಹಾಕಿಲ್ಲ,
ಇಲ್ಲ ಇಲ್ಲ ಸರ್, ಇಲ್ಲ ರೀ. ಆಮೇಲೆ ನಮ್ಮ ಬ್ಯಾಂಕಿನ ಸ್ಟ್ರೈಕ್ ಇತ್ತು ಸರ್. ಬ್ಯಾಂಕಿನ ಸ್ಟ್ರೈಕ್ಗಳು 14ರಲ್ಲಿ ಬ್ಯಾಂಕ್ ಒಳಗೆ ಸರ್ 3 ದಿವಸ ಕಂಟಿನ್ಯೂ ಸ್ಟ್ರೈಕ್ ಇತ್ತು ಸರ್. ಅವಾಗ ಕೂಡ ನಾನು ಡ್ಯೂಟಿ ಮಾಡಿದ್ರಿ. ಇದು ರಜಾ ಹಾಕಲಿಲ್ಲ ಸರ್ ನಾನು ರೀ.
ಸ್ಟ್ರೈಕ್ ಹೋಗ್ಲಿಲ್ಲ,
ನಾವು ಮೇಲೆ ಇಬ್ಬರೇ ಇದ್ದೀರಿ ಸರ್, ಇದ್ದೀರಿ. ಆಮೇಲೆ ಪ್ರೆಸ್ ರಿಪೋರ್ಟರ್ ಬಂದ್ರಿ, ಏನು ಬಾಬರ್ ಮತ್ತು ಇವ್ರು ರಜೆ ಹಾಕಿರಲಿಲ್ಲ, ಡ್ಯೂಟಿ ಮಾಡತ್ತಿರ ಅಂತೆ. ಮತ್ತು ಅವ್ರು ಫೋಟೋ ಹೊಡೆದೆ ಮುಷ್ಕರದಲ್ಲಿ ಒಂದು ರಜೆ ಇಲ್ಲದೆ ಇವರು ಸೇವೆ ಮಾಡ್ಯಾರ ಅಂತ ಅದು ಬಂತು, ಪೇಪರ್ನೇ ಬಂತು ಅದು.
ಮುಷ್ಕರ ಇದ್ರು ರಜಾ ಹಾಕಿಲ್ಲ ಅಂತ.
ಹಾಂ ಹ್ಞೂ ರೀ, ಕಂಟಿನ್ಯೂ 3 ದಿವಸ ಇದ್ರು ಸರ್.
ಹಾಂ,
ಮತ್ತು ಯಾರನ್ನ ಬೈಲಿಲ್ಲ ರೀ, ಇಲ್ಲಪ್ಪ ನೀವು ಒಬ್ಬವರ ರಜಾ ಹಾಕು ಬ್ಯಾಡ, ಡ್ಯೂಟಿ ಮಾಡಿ ನೀನು ರಜಾ ಹಾಕಿ ನಾವು ಎಲ್ಲ ಸ್ಟ್ರೈಕ್ ಮಾಡ್ತೇವೆ ನಿಮ್ಮ ಸಂಬಂಧ ಅಂತಂದಿದ್ದ ಅಂತ ಸರ್.
ಸೊ 83ಕ್ಕೆ ಸೇರ್ಕೊಂಡ್ರಿ.
ಹ್ಞೂ ಸರ್.
ಆಮೇಲೆ
ಆಮೇಲೆ ಅಲ್ಲಿ ಒಂದು ವರ್ಷ ಮಾಡಿದ್ದೆ ಸರ್ ಹುಬ್ಬಳ್ಳಿಯಲ್ಲಿ.
ಬ್ರಾಡ್ವೇ.
ಹ್ಞೂ, ಬ್ರಾಡ್ವೇಲಿ ಸರ್.
ಹ್ಞೂ,
27 ಮೇ 27 1984ಕ್ಕೆ ರೀ ಇಲ್ಲಿ ಟೋಲ್ ಒಂದು ಬ್ರ್ಯಾಂಚ್ ಇದೆ ಸರ್, ಅಲ್ಲಿ ಬಂದೆ ಸರ್.
ಟೋಲ್ ನಾಕ. ಹ್ಞೂ
ಅಲ್ಲಿ 20 ವರ್ಷ ಮಾಡಿದೆ ಸರ್. ಅಲ್ಲಿ 20 ವರ್ಷ ಮಾಡಿದೆ.
ಹಾಂ
ಅಲ್ಲಿ 20 ವರ್ಷ ಮಾಡಿದೆ. ಆ ಟೈಮ್ದಲ್ಲಿ ನಮ್ಮ ಒಬ್ಬ 20 ವರ್ಷದಲ್ಲಿ ಸರ್ ನಮ್ಮ ಮೂಕಣ್ಣ ಸರ್, ಮೂಕಣ್ಣ ತೀರ್ಕೊಂಡ್ರಿ ಅವತ್ತು. ಹ್ಞೂ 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 ಮೂಕ ದೊಡ್ಡವ ಸರ್.
ನಿಮ್ಮ
ಫೋನ್ ಮಾಡಿದೆ ಮಿಸ್ಸಸ್ ಸರ್, ಹಿಂಗೆ ನಿಮ್ಮ ಅಣ್ಣ ತೀರ್ಕೊಂಡನಪ್ಪ ಬಾ ಅಂತೇಳಿ. ಮತ್ತು 6:30 ಗಂಟೆ ಸರ್ ಡ್ಯೂಟಿ ಮುಗಿಸಿ ಬಂದ್ರಿ.
ಡ್ಯೂಟಿ ಮುಗಿಸೇ ಬಂದಿರೋದು ಅವ್ರಿಗೆ
ಡ್ಯೂಟಿ ಮುಗಿಸಿ ಸರ್, ಮುಗಿಸಿ ಮಣ್ಣು ಮಾಡಿದ್ದೆ ಸರ್, ಮಣ್ಣು ಮಾಡಿದ್ರಿ. ಆಮೇಲೆ ಮುಂದೆ ಸರ 1990ರಲ್ಲಿ ಸರ್ ನಾನು ಈ CBIT ಬ್ರ್ಯಾಂಚಿಗೆ ಬಂದು ಚೆಕ್ ತೊಗೊಂಡು ಹೊಂಟಿದ್ದು, ಸೆಕೆಂಡ್ ಮೇಲೆ ಹೊಂಟಿದ್ದೆ ಸರ್. ಒಂದು ಟ್ರಕ್ ಬಂದು ಹೊಡ್ಕೊಂಡು ಹೋಗ್ಬಿಟ್ಟು ಸರ್ ನನಗೆ.
ಟ್ರಕ್ಕು.
ಹ್ಞೂ, ಟ್ರಕ್ ಸರ್ ಬಂದು ಟ್ರಕ್ ಹೊಡೆದು ಇಲ್ಲಿ 8 ಹೊಲಿಗೆ ಬಿದ್ದಿದೆ ಸರ್.
ಹಾಂ,
ನಾನು 4-5 ಗಂಟೆ ಬ್ರ್ಯಾಂಚ್ ಬಂದಲ್ಲ ಸರ್, 4, 4:30 ನಾನು ಅನ್ಕಾನ್ಸಿಯಸ್ ಸರ್. ಎಲ್ಲ ದವಾಖಾನೆ ತೊಗೊಂಡು ಹಾಕಿಬಿಟ್ಟಾರೆ ಸರ್ ದವಾಖಾನೆಯಲ್ಲಿ. ನಾನು ದವಾಖಾನೆ ಇದು ನನಗೆ ಹೊಟ್ಟೆ ಎಚ್ಚರ ಅನ್ಕೋ ಗೊತ್ತೇ ಇಲ್ಲ ಸರ್ ನನಗೆ. 6:30 ಗಂಟೆಗೆ ನನಗೆ ಸ್ವಲ್ಪ ಎಚ್ಚರ ಆತ್ರಿ ಅವಾಗ. ಅದ್ರ ಕಡೆ ಎಲ್ಲ ಸ್ಟಾಫ್ ಎಲ್ಲ ಬ್ಯಾಂಕ್ನಾಗ ಬಂದಿದ್ರಿ, ಎಲ್ಲ ನೋಡಿದ್ದೆ ನಾನು ರೀ.
ಸಾಯಂಕಾಲ 6:30.
ಹ್ಞೂ, 6-7 ಗಂಟೆ ಆಗಿತ್ತು ಸರ್. ಎಲ್ಲ ಸಿವಿಲ್ ಹಾಸ್ಪಿಟಲ್ ಎಲ್ಲ ಬಂದ್ರು ಸರ್. ಅವಂಗೆ ನೀವು ನಾಳೆ ಬಿಡಕ್ಕೆ ಹೋಗ್ಬೇಡ್ರಿ, ಮತ್ತು ಓಡಿ ಬರ್ತಾನೆ ಬ್ಯಾಂಕಿಗೆ, ಒಂದು ವಾರ ರೆಸ್ಟ್ ಅವಂಗೆ ಕೊಡ್ರಿ ಅಂತ ಹೇಳಿ. ಬೆಳಿಗ್ಗೆ 8:30 ಎದ್ದು ಸರ್ ನಾ ಎದ್ದು ಕೂಡ ಡಾಕ್ಟರ್ ಬಂದ್ರಿ. ಡಾಕ್ಟರ್ ಪಾಟೀಲ್ ಅಂತಿದ್ರು ಸರ್, ಆರ್ ವಿ ಪಾಟೀಲ್ ಸರ್ಜನ್ ಇದ್ರಿ, ಆರ್ ವಿ ಪಾಟೀಲ್ ರೀ. ಅವ್ರು ಬಾಬುರ ನೀವು ಒಂದು ವಾರ ರೆಸ್ಟ್ ತೊಗೊಳಕ್ಕೆ ಬೇಕು, ನೀವು ಕಂಪಲ್ಸರಿ ಹೋಗ್ಬೇಡ್ರಿ ಅಂತಿದ್ರಿ. ಸರ್ ನಾನು ಒಂದು ಹಿಂಗೆ ಸಾಧನೆ ಮಾಡ್ತಾಯಿದ್ದೇನೆ ಸರ್, ನಂಗೆ ನೀವು ದಯಮಾಡಿ ಬಿಡಬೇಕು ಅಂತಿದ್ರಿ. ಇಲ್ಲದೆ ಹಂಗೆ ನಾವು ಬಿಡಕ್ಕೆ ಬರೋಂಗಿಲ್ಲ, ನಮ್ದು ಭಾಳ ರಿಸ್ಕ್ ಇರ್ತೈತಿ, ನೀವು ಒಂದು ವಾರ ನೀವು ರಜೆ ಹಾಕಬೇಕು ಅಂತಂದ್ರಿ. ಅವ್ರು ಕುಂತು ವಿಚಾರ ಮಾಡಿದ್ರಿ, ನಿಮ್ಮದು ಲಾಸ್ಟ್ ಟೈಮ್ ಒಂದು ಮ್ಯಾಗ್ಝಿನಲ್ಲಿ ಬಂದಿತ್ತಲ್ಲ, ನೀವು ನೀನೇನ ಅಂತಂದ್ರಿ. ಹೌದು ಸರ್ ಅಂತಂದ್ರಿ. ಹೌದ್ರಿ ಅಂದ್ಕೂಡಲೇ ಹಂಗಾರೆ ಆಯಿತು, ನೀನು ಇಲ್ಲಿ ಸಹಿ ಮಾಡಿ ನೀನು ಹೋಗಿ ಡ್ಯೂಟಿಗೆ ಹಾಜರಾಗು, ಹಾಗೆ ಅಂತ ನಮಗೆ ಲ್ಯಾಂಡ್ ಫೋನಿಗೆ ಫೋನ್ ಮಾಡಿ ಲ್ಯಾಂಡ್ ಫೋನ್ ನಂಬರ್ ಕೊಟ್ಟು ಸರ್. ಸಹಿ ಮಾಟ ಮಾಡಿದ್ರಿ, ಏನಾಗಿತ್ತು ಅದು ಸ್ವಲ್ಪ ಬ್ಲೀಡಿಂಗ್ ಹಾಕಿತ್ತು ಸರ್ ನನಗೆ ಓಡಾಡ್ಬೇಕಾದ್ರೆ ಬ್ಲೀಡಿಂಗ್ ರಕ್ತ ಬರ್ತಿತ್ತು ಸರ್, ಬರ್ತಿತ್ತು
ರಕ್ತ ಬಂದಾಯ್ತು.
ಸ್ಟಿಚ್
ಸರ್,
ಅಮ್ಮ ಮೇಡಮ್, ಏನು ಮೇಡಮ್,
ಓಪನ್ ಆಗಿ ಬ್ಲೀಡಿಂಗ್ ಬರ್ತಿತ್ತಂತ್ರಿ. ಸ್ಟಿಚ್ ಓಪನ್ ಆಗಿ ಬ್ಲೀಡಿಂಗ್ ಬರ್ತಿತ್ತಂತ್ರಿ.
ಬ್ಲೀಡಿಂಗ್ ಬರ್ತಿತ್ತು ಸರ್.
ಅದ್ರ ಮೇಲೇನೆ ಡ್ಯೂಟಿ ಮಾಡ್ಯಾರ ಅವರು.
ಆಕ್ಸಿಡೆಂಟ್ ಆದಾಗ
ಹ್ಞೂ ಸರ್,
ಆಕ್ಸಿಡೆಂಟ್ ಆಗಿ ಮಾರನೇ ದಿವಸ ಏನು ಸರ್ಗೆ ರಿಕ್ವೆಸ್ಟ್ ಮಾಡಿಕೊಂಡು ಡ್ಯೂಟಿಗೆ ಜಾಯಿನ್ ಆದ್ರಲ್ಲ ಸರ, ಜಾಯಿನ್ ಆದಮೇಲೆ ಡ್ಯೂಟಿ ಮಾಡುವಾಗ ಅದು ವಾಕೇಬಲ್ ಇರ್ತೈತೆಲ್ಲ ಡಿಸ್ಟೆನ್ಸ್, ಸರ್ ಕಡೆ ಹೋಗ್ಬೇಕು, ಮ್ಯಾನೇಜರ್ ಕಡೆ ಹೋಗ್ಬೇಕು, ಫೈಲ್ ಹಿಡ್ಕೊಂಡು
ಅಲ್ಲೆಲ್ಲ ಓಡಾಡಬೇಕು,
ಹ್ಞೂ
ಓಡಾಡಬೇಕಲ್ಲ. ಓಡಾಡುವಾಗ ಅದೇನು ಸ್ಟಿಚ್ ಅದ ಹಾಕಿದ್ರಲ್ಲ, ನಿನ್ನೆ ಹಾಕ್ಯಾರ, ಇವತ್ತಂತೂ ಪೇನ್ ಐತ್ರಿ ಅದು. ಅದು ಓಡಾಡೋರೆಲ್ಲ ಸ್ಟಿಚ್ ಓಪನ್ ಆಗಿ ಬ್ಲೀಡಿಂಗ್ ಆಗಿತ್ತಂತ ಸರ್. ಅದು ಫುಲ್ ಅವ್ರದ್ದು ವೈಟ್ ಡ್ರೆಸ್ ಅಲ್ಲ, ಫುಲ್ ಬ್ಲೀಡಿಂಗ್ ಆಗಿತ್ತಂತ್ರಿ.
ಫುಲ್ ಇದೆ ಸರ್.
ಫುಲ್ ಕೆಂಪು.
ಹ್ಞೂ ಆಮೇಲೆ ಬೆಳಿಗ್ಗೆ ಬೆಂಕಿ ಹೋದ್ನಲ್ಲ ಸರ್, ಮ್ಯಾನೇಜರ್ ಬರಬೇಡ ನೀನು ಅಂತಂದ್ರೆ ಸರ್, ಗೇಟ್ ಹಾಕಿಬಿಟ್ರಿ, ಬರಬೇಡ ನೀನು ಅಂತೇಳಿ. ಹೋಗು ಬೇರೆ ದವಾಖಾನೆ ಹೋಗಿ ರೆಸ್ಟ್ ಹೋಗಂತ ಇದು ಜೋರು ಮಾಡಿದೆ ಸರ್ ಮ್ಯಾನೇಜರ್ ವಿಶ್ವನಾಥ್ ಶೆಟ್ಟಿ ಅಂತೇಳಿ. ಸರ್ ಇಲ್ಲ ಸರ, ಒಳಗೆ ಎಲ್ಸಸ್ ಹೋಗ್ಬರ್ತೀನಿ ಅಂತ ಹೇಳಿದ್ರಿ, ಒಳಗೆ ವಾಶ್ರೂಮ್ ಹೋಗ್ಬರ್ತೀನಿ ಸರ್ ಅಂತ ಹೇಳಿದ್ರಿ. ಬಿಟ್ರಿ, ಯಾರು ತೆಗೆದ್ರಿ ವಾಶ್ರೂಮ್ ಹೋಗಲಿಲ್ಲ ಸರ್. ನಾನು ಅಟೆಂಡೆನ್ಸ್ ತೆಗೆದೆ ಸಹಿ ಮಾಡಿದ್ರಿ ಮೊದಲು. ಸಹಿ ಮಾಡಿ ಮತ್ತೆ ಮಾಡಕ್ಕೆ ಕೊಡ್ತಾರೆ, ಸಹಿ ಮಾಡಿದೆ ಸರ್. ಸಹಿ ಮಾಡಿ ಬಂದೆ, ನಿಂತೆ. ಹೋಗು ಅಂತಂದ್ರೆ ಮ್ಯಾನೇಜರ್, ಇಲ್ಲ ಸರ್ ಡ್ಯೂಟಿ ಮಾಡಿ ಸಹಿ ಮಾಡಿ ನಾನು ಡ್ಯೂಟಿ ಮಾಡಿ ನಿಲ್ತೇನೆ ಅಂತ ಡ್ಯೂಟಿ ಮಾಡಿದ್ರಿ. ಮತ್ತು ಸಾಯಂಕಾಲ ಎಲ್ಲ ಸ್ಟಾಫ್ ಎಲ್ಲ ಬಂದ್ರು ಸರ್. ಬಂದು ಎಲ್ಲ ನನಗೆ ಇದು ಮಾಡ್ಕೊಂಡು, ಅಶೋಕ ಇದು ಇದು ಇಂಜುರ್ಸ್ ಭಾಳ ಐತೆ, ಹೋಗಿ ನಡಿ ಅಂತಾರೆ. ಮತ್ತು ನನಗೆ 7 ಗಂಟೆಗೆ ಸರ್ ಶಿವ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ರು ಸರ್. ಕರ್ಕೊಂಬಂದೆಲ್ಲ ಮತ್ತೆ ಎಕ್ಸರ್ಸೈಸ್ ಚೆಕ್ ಮಾಡಿದ್ರಿ, ಏನಾರ ಮೆಂಟಲ್ ಡಿಫೆಕ್ಟ್ ಐತೆ ನೋಡಿ ಅಂತ. ಏನಿಲ್ಲದೆ ಓಕೆ ಅಂತ ಹೇಳಿದ್ರಿ, ಸೈಡಿಗೆ ಆಗೈತೆ ಓಕೆ ಅಂತ ಹೇಳಿದ್ರಿ. ಮಾಡಿ ಡ್ಯೂಟಿ ಹಾಜರ ಸರ್. ಅದು ಮತ್ತೆ ಎಲ್ಲ ಮತ್ತೆ ತಲೆ ಪಟ್ಟಿ ಕಟ್ಕೊಂಡ್ರೆ ಡ್ಯೂಟಿ ಮಾಡಿ ಸರ್. ನಾನು ಬ್ಯಾಂಕ್ ತಲೆ ಪಟ್ಟಿ ಕಟ್ಕೊಂಡು ಸರ್, ಸರ್ ಸೆಕೆಂಡ್ ಮೇಲೆ ಹೋಗಿದ್ರಿ.
ಹ್ಞೂ
ಅದು ಲಾಸ್ಟ್ ಟೈಮ್ ಪೇಪರ್ ಬಂದಿತ್ತು ಸರ್. ಹಾಗೆ ಮಾಡ್ಕೊಂಡು 96 90 ಸರ್. ಮುಂದೆ
ಸೊ ನೀವು ಆ ತಲೆ ಪೆಟ್ಟಾಗಿ ಸ್ಟಿಚ್ ಹಾಕಿ ಬ್ಲೀಡಿಂಗ್ ಬಂದ್ರೂ ಆಸ್ಪತ್ರೆ ಡ್ಯೂಟಿಗೆ ಹೋಗಿದ್ದೀರಾ?
ಡ್ಯೂಟಿ ಮಾಡಿ ಸರ್, ಡ್ಯೂಟಿ ಮಾಡಿ ಸರ್.
ಹಾಂ,
ಆಮೇಲೆ ಸರ್ ನಾ ಅಲ್ಲಿ ಟೋಲ್ನಾಗ ಇದ್ದಲ್ಲ ಸರ್, 93ರಲ್ಲಿ ಸರ್ ನಾನು ಡ್ಯೂಟಿ ಮುಗಿಸಿ ಬರ್ತಾಯಿದ್ದೆ ಸರ್. ನಾನು ಡ್ಯೂಟಿ ಮುಗಿಸಿ ಬರ್ತಾಯಿದ್ದೆ, ಸೈಕಲ್ ಮೇಲೆ ಬರ್ತಾಯಿದ್ದೆ ಸರ್. ಅಲ್ಲೇ ಟೋಲ್ನಾಕತ್ತೆ ಯಾರೋ ಒಬ್ಬರು ಜೇನುಹುಳಕ್ಕೆ ಕಲ್ಲು ಹೊಡೆದು ಬಿಟ್ಟಾರೆ ಜೇನುಹುಳ ಸರ್.
ಜೇನುಳಕ್ಕೆ.
ಅವ್ನು ನನಗೆ ಇಲ್ಲೇ ಇಲ್ಲಿ ಮೂರು ಇಲ್ಲಿ ಮೂರು ಎಲ್ಲ ಕಣ್ಣಿಗೆಲ್ಲ ಕಡ್ದು ಬಿಡು ಸರ್. ಫಾಸ್ಟ್ ಸೈಕಲ್ ಹೋದರೂ ಬಿಡಲಿಲ್ಲ ಸರ್ ಅವರು. ಮುಂದೆ ಇದಕ್ಕೆ NDTF ಕಡೆ ಬಂದಕ್ಕೂ ಬಿಡಲಿಲ್ಲ ಸರ್. ಲಾಸ್ಟಿಗೆ ಕಡೆಗೆ ಎಲ್ಲ ಕಣ್ಣು ಒಂದು ಕಣ್ಣು ಉಬ್ಬೇ ಬಿಡು ಸರ್. ಅದು ಮೈ ಬರೋಟ ಮೊನ್ನೆ ನಮ್ಮ ತಾಯಿ ನೋಡಿ ಗಾಬರಿ ಆಗ್ಬಿಟ್ರಿ.
ಹಾಂ,
ಮತ್ತು ಕಡೆಗೆ ನಮ್ಮ ಫ್ರೆಂಡ್ ಬರೋ ಸ್ಪೆಕ್ಟ್ ಕೊಟ್ಟರು ಸರ್, ಹಾಕೊಂಡು ಮುಳ್ಳು ತೆಗಿಸಿ 3 ದಿವಸ ಬಾವಿತ್ತು ಸರ್. ಹಾಗೆ ನಾನು ಡ್ಯೂಟಿ ಮಾಡಿದ್ರಿ, ಒಂದೇ ಕಣ್ಣಿಂದ ಮಾಡಿದ್ರಿ.
ಈ ಕಣ್ ಫುಲ್ ಹಿಂಗೆ ಕ್ಲೋಸು,
ಹಾಂ ಹಾಂ
ಹಾಂ ಹಾಂ ಹ್ಞೂ ಸರ್, ಫುಲ್ ಫುಲ್ ಬಾ ಸರ್.
ಫುಲ್ ಹಿಂಗೆ ಡ್ಯೂಟಿ ಮಾಡಿದ್ದೀರಾ.
ಹಾಂ ಹ್ಞೂ ಸರ್, ಒಂದೇ ಕಣ್ಣಿಲ್ಲ ಸರ್ ಡ್ಯೂಟಿ ಮಾಡಿದ್ದು ಸರ್.
ಹೌದು ಸರ್.
ಸೊ ಬೇರೆ ಯಾರು ಜೇನುಳ ಕಚೇರಿ ಎಷ್ಟು ದಿನ ರಜೆ ಹಾಕ್ತಾರೆ?
ಕನಿಷ್ಠ ಒಂದು ವಾರ ಹಿಂಗೆ 3 ದಿವಸ ಹಾಕ್ತಾರೆ ಸರ್, ಒಂದು ದಿವಸ ಹಾಕ್ತಾರೆ ಸರ್. ಅದು ದೊಡ್ಡದು ಏನು ಸರ್, ಅದು ದೊಡ್ಡದು ಏನು ಸರ್.
ಹೆಜ್ಜೇನು.
ಹ್ಞೂ ಸರ್.
ಹೆಜ್ಜೇನು ಹೆಜ್ಜೇನು ನಾರ್ಮಲ್ ಕಡದ್ರೆ ರಜಾ ಹಾಕೋದಿಲ್ಲ ಸರ.
ಹಾಂ,
ಈ ಥರ ಕಣ್ಣ ಹೋಗ್ಬಿಟ್ಟೈತೆ ಅಂದಾಗ ಒಂದ ಕಣ್ ಮೇಲೆ ಡ್ಯೂಟಿ ಯಾರು ಮಾಡ್ತಾರ?
ಆಮೇಲೆ ಮುಂದೆ ಸರ್ 94ರಲ್ಲಿ ಸರ್ ಮದುವೆದು ಕೆಲವೊಂದು ಜನ ಸರ್ ನನಗೆ ಲೇಖನ ಎಲ್ಲ ಅವು ನೋಡಿ ಸರ್, ಅಲ್ಲಲ್ಲಿ ದೂರ ದೂರ ಮಂದಿ ಬೆಂಗಳೂರು ದಾವಣಗೆರೆ ಮಂದಿ ಎಲ್ಲ ನನಗೆ ಫೋನ್ ಮಾಡಿದ್ರು ಸರ್, ಬಾಬಾರು ಮತ್ತು ನಮ್ಮ ಮಗಳ ನಾನು ನಿಮ್ಗೆ ಕೊಡ್ಬೇಕಂತ ಮಾಡೀವಿ, ನೀವು ಬರ್ತೀರಾ ಅಂತೇಳಿ. ಇಲ್ಲ ಸರ್, ದೂರ ಆಕೈತೆ ನನಗೆ, ಬೆಂಗಳೂರು ದೂರ ಆಕೈತೆ, ಬರೋಕ್ಕಾಗಲ್ಲ, ಸಂಬಳ ರಜೆ ಹಾಕ್ಬೇಕು ನಾನು, ಸಂಡೇ ಬರ್ರಿ ಅಂತ ಹೇಳಿದ್ರಿ.
ಏನು ಸರ್ ಏನು ಸರ್ ಏನು ಸರ್ ಹೇಳಿ?
ಅಂದರೆ ಅವರ ಮಗಳಿಗೆ ಬೆಂಗಳೂರಾಗ ಸರ್ ಒಬ್ಬರು ಇದ್ದಿರು ಸರ್, ನಮ್ಮ ಫೋನ್ ಮಾಡಿರ್ತೀರಲ್ಲ ಲೇಖನ ನೋಡಿ, ನಮ್ಮ ಮಗಳಿಗೆ ನಿಮ್ಮನ್ನ ಕೊಡ್ಬೇಕಂತ ಮಾಡಿ ಮ್ಯಾರೇಜ್ ಮಾಡಿ ಮತ್ತು ನೀವು ಬೆಂಗಳೂರು ಬಂದು ನೋಡ್ಕೊಂಡು ಹೋಗ್ರಿ.
ಹಾಂ, ಓ, ನಮ್ಮ ಹುಡುಗಿ ನೋಡ್ಕೊಂಡು ಹೋಗಿ, ಹೆಣ್ಣು ನೋಡ್ಕೊಂಡು ಹೋಗಿ.
ಹಾಂ ಹ್ಞೂ ರೀ, ಹ್ಞೂ ರೀ, ನಮ್ದೆಲ್ಲ ಚಲೋ ಐತಿ, ಮರಿ ಏನು ಕೊಡೋಲ್ಲ ಕೊಡ್ತೇವೆ ನಾವು ಅಂತ ಹೇಳಿದ್ರಿ. ಆದ್ರೆ ಅವ್ರಿಗೆ ಮನೆಯಲ್ಲಿ ಅಂಗವಿಕಲದ ಗೊತ್ತಿಲ್ಲ ರೀ ಎಲ್ಲ.
ಹಾಂ,
ನಾ ಇಲ್ಲ ಅಂತ ನಾ ಹೇಳಿದ್ರಿ ಬೇಡ ಅಂತೇಳಿ. ಮತ್ತೆ ಏನು ಮಾಡೋದು ಅಂತ ವಿಚಾರ ಮಾಡಿ ನಾ ಏನು ಹೇಳಿದ್ರಿ, ನಾವು ಯಾವುದೋ ಒಂದು ಕನ್ಯೆ ನೋಡ್ಲಿಕ್ಕೆ ಹೋದ್ರಿ ಒಂದು ದಿವಸ ಹೊಳಿ ಬರ್ಬೇಕು ರೀ, ಬೆಳಿಗ್ಗೆ ಹೊಳಿ ಬರ್ಬೇಕು, ಅಂಥ ಊರು ಯಾವುದು ಅಂತ ವಿಚಾರ ಮಾಡಿದ್ವಿ ಸರ್.
ಹೋದ್ರೆ ಈಗ ಉದಾಹರಣೆ ಬೆಂಗಳೂರಿಗೆ ಹೋದ್ರೆ ಒಂದು ರಾತ್ರಿ ಹೋಗ್ಬೇಕು, ಒಂದು ರಾತ್ರಿ ಬರ್ಬೇಕು.
ರಜೆ ಹಾಕ್ಬೇಕು ರೀ, ಬೇರೆ ದಾಟ್ ಬಿಟ್ಟು ಹೋದರೆ ರಜೆ ಹಾಕಬೇಕು ಸರ್.
ಹಾಂ,
ನಾನು ಕುಂತು ವಿಚಾರ ಏನು ಮಾಡಿದೆ ಸರ್, ನಾವು ಎಲ್ಲೇ ಹೋದರೂ ನಾವು ಅದು ನೋಡಿ ಮತ್ತೆ ಒಂದು ದಿವಸ ಹೊಳಿ ಬರಬೇಕು.
ಬೆಳಗ್ಗೆ ಇರಬೇಕು ಡ್ಯೂಟಿಲಿ.
ಹಾಂ ಹ್ಞೂ ಸರ್, ಇರ್ಬೇಕು ರೀ, 2-3 ತಾಸಿನಲ್ಲಿ ಸರ್.
ಹಾಂ,
ಯಾವುದು ಅಂತ ಕೇಳಿ ಯಾವ ಸುತ್ತಮುತ್ತ ಹಳ್ಳಿ ನೋಡೋಣ ಅಂತ ಹೇಳಿದೆ ಸರ್. ನೋಡಿದ್ರಿ. ಅಷ್ಟರ ನಮ್ಮೊಬ್ಬರು ಮರಾಠ ಬ್ಯಾಂಕ್ನಲ್ಲಿ ಶೋಭಾ ವಾಡ್ಕರ್ ಅಂತ ಹೇಳಿ ಸರ್, ಅವ್ರು ನಮ್ಮ ರಿಲೇಷನ್ ಸರ್. ಅವ್ರು ಹೇಳಿದ್ರಿ, ಇಲ್ಲ ಅಶೋಕ ಮಿಸ್ತ್ರಿ ಕೊಟ್ಟಿಲ್ಲ ಒಬ್ಬರೊಂದು ಹುಡುಗಿ ಐತೆ ನಮ್ಮದು, ನೋಡ್ಕೊಂಬಾ ಅಂತ ಹೇಳಿದ್ರಿ. ಅದು ಯಾವ ಹೋಗ್ತೀರಿ ನೋಡಿ, ರಜೆ ಹಾಕ್ತೀರ ಅಂತ ಅವರು ಚರ್ಚೆ ಮಾಡಿದ್ದಾರೆ ನಂಗೆ ರೀ. ರಜೆ ಹಾಕಿ ಹೋಗ್ತೇನೆ ಹೋಗ್ತೇನೆ ಅಂತೇಳಿ.
ರಜೆ ಹಾಕಿ ಹೋಗೋದು.
ಇಲ್ಲ ರೀ ರಜೆ ಹಾಕೋದಿಲ್ಲ, ಸಂಡೇ ಹೋಗ್ತೇನೆ ಅಂತೇಳಿ. ಸಂಡೇ ಹಾಕಿ ಹೋಗ್ತೀರಿ, ಬುಧವಾರ 19 9 ಬುಧವಾರ ದಿವಸ ಬಕ್ರೀದ್ ಐತಿ, ಅವತ್ತು ಹೋಗ್ಬರ್ರಿ ಅಂತ. ಬಕ್ರೀದ್ ದಿವಸ ಹೋದ್ವಿ ಸರ್, ಹೋಗೆಲ್ಲ ನೋಡಿ ಇದು ಮಾಡಿದ್ವಿ ಸರ್, ಮಾಡೆಲ್ಲ ಇದಾಯ್ತು, ಓಕೆ ಆಯ್ತು ಸರ್.
ಓಕೆ, ಪಾಸ್.
ಆಮೇಲೆ ಅವ್ರು ನಮ್ಮ ಎಲ್ಲ ಮನೆಗೆ ಬಂದರು ಸರ್. ನಮ್ಮ ಕೃಷ್ಣಾಜಿ ಭೋಸ್ಲೆ ಅಂತ ಸರ್, ನಮ್ಮ ಇವರು ಕೃಷ್ಣಾಜಿ ಭೋಸ್ಲೆ ಅಂತ ಅವರು ಇದ್ರು ಸರ್, ಶಾನ್ಭೋಗ್ ರೀ, ಅವರು ಬಂದರು ಸರ್. ಅವರೆಲ್ಲ ಪಾಪ ಎಲ್ಲ ನಂಗೆ ನೋಡಿದ್ರಿ ಸರ್, ನಮ್ಮ ಅತ್ತಿಯವರು ನೋಡಿದ್ರಿ. ಆದರೆ ಮನೆಯಲ್ಲಿ ಇಬ್ಬರು ಹ್ಯಾಂಡಿಕ್ಯಾಪ್ ಸರ್, ಒಬ್ಬ ಮೂಕ್ರಿ ಬುದ್ಧಿ ಮಾಂದಿ ಸರ್, ಒಟ್ಟು ಏನು ಗೊತ್ತಾಗೈತಿ ಸರ್, ಒಟ್ಟು ಎಲ್ಲ ಅವ ಮಾಡಿಸಿದ್ರು. ಇನ್ನೊಬ್ಬ ಬೆಡ್ ಸರ್, 15 ವರ್ಷ ರೀ, ಅವನ್ನೆಲ್ಲ ನೋಡಿದ್ದಾರೆ ಅವರು. ನಮ್ಮ ಇವರು ತಾಯಿಯವರು, ನಮ್ಮ ಸುಶೀಲಾಬಾಯಿ ಭೋಸ್ಲೆ ಅವರು ನೋಡಿದ್ರಿ. ನೋಡಿ ಅವರು ಏನಪ್ಪ ಹೆಂಗೆ ಕೊಡೋದು ಅಂತೆಲ್ಲ ಹೋದ್ರಿ. ಮತ್ತು ಆಮೇಲೆ ಸುದ್ದಿ ಬಂತು ನಂಗೆ, ಇಲ್ಲ ಮನೇಲಿ ಹಿಂಗೈತೆ ಹೆಂಗೆ ಕೊಡೋದು ಅಂತ ಹೇಳಿ. ಮತ್ತು ಕಡೆಗೆ ನಮ್ಮ ತಾಯಿ ಅತ್ತೆಯವ್ರಿ, ನೋಡಿರಿ ನೀವು ಚಲೋ ಇದ್ರೆ ಸಾಕು ನಮಗೆ, ಅವ್ರು ಹೆಂಗೆ ಇರಲಿ, ಬಟ್ ನಿಮ್ಮ ಇದು ಕೊಡ್ತೀವಿ, ಆ ನನ್ನ ಮಗಳನ್ನು ಒಂದು ಎಲ್ಲ ಸೇವೆ ಮಾಡ್ತಾಳಾಕಿ ಅಂತೇಳಿ ಅವರು ನನಗೆ ಒಪ್ಪಿದ್ರು ಸರ್. ಏನಿದ್ರು ಹೇಳಿ ಮಾಡ್ತಾರಂತ.
ಈಗ ಕೊಡಲ್ಲ, ಈಗ ಕೊಡಲ್ಲ, ಈಗ ಕೊಡಲ್ಲ, ನೀನು ಒಬ್ಬನೇ ಎದುರು ಕೊಡ್ತೀನಿ ಅಂತ.
ಅಯ್ಯೋ ನಿನ್ನೆ ಹಂಗೆ ಭಾಳ ಬಂದಿದೆ ಸರ್. ನೀವು ಬೇರೆ ಮನೆ ಕಟ್ಟಿಸ್ಕೊಡ್ತೇವೆ, ನೀವು ಸಪ್ರೇಟ್ ಇರಿ ಗಂಡ ಹೆಂಡ್ತಿ, ನಾವು ಮಾಡಿಕೊಡ್ತೇವೆ. ಇಲ್ಲರಿ ನಾನು ತಾಯಿ ತಂದೆ ಅಂಗವಿಕಲ ಬಿಡೋದಿಲ್ಲ ಅಂತ ಹೇಳಿದೆ ನಾನು ರೀ. ತಾಯಿ ತಂದೆ ಅಂಗವಿಕಲ ಬಿಟ್ಟು ನಾನು ಅವ್ರ ಇದು ಮಾಡೋಣಲ್ಲ, ಇಲ್ಲೇ ಇಲ್ಲೇ ಇರ್ತೀನಿ ಅಂತ ಹೇಳಿದೆ ನಾನು ರೀ.
ಹ್ಞೂ
ಲಗ್ನ ಬೇರೆ ಇರೋದಿಲ್ಲ ಅಂತ ಹೇಳಿದೆ ನಾನು ರೀ. ಆ ಥರ ಭಾಳ ಇದ್ದು ಸರ್, ಆಫರ್ ಭಾಳ ಇದ್ದು ರೀ.
ಸೊ ಬೇರೆ ಆಫರ್ ಎಲ್ಲ ಇತ್ತು.
ನೀವು ಬೇರೆ ಬಂದರೆ ನಾನು ಕೊಡ್ತೀನಿ ಅಂತ ಹೇಳಿದ್ರು ಅವರು. ನಾ ಅಂಗವಿಕಲರು ನಮ್ಮ ಅಣ್ಣ ತಮ್ಮರು ತಾಯಿ ತಂದೆ ಬಿಟ್ಟು ಬರೋದಿಲ್ಲ ನಾನು, ಹಾಗೆ ಬ್ರಹ್ಮಚಾರಿಯಾಗಿ ಉಳಿತೀನಿ, ಇದೇ ಸೇವೆ ಮಾಡ್ತೀನಿ ಬೇಕಾರೆ ಅಂತ ಹೇಳಿದ್ರಿ.
ಹ್ಞೂ
ಕೊನೆಗೆ ಇವರು ನಮ್ಮ ಅತ್ತೆಯವರೆಲ್ಲ ಒಪ್ಪಿದ್ರಿ. ಅದಕ್ಕೆಲ್ಲ ನಾವು ಮಾಡ್ಕೊಂಡು ಮಾಡಿದ್ರಿ. ಆಮೇಲೆ ರವಿವಾರ ದಿವಸ ನಮ್ಮದು ಮ್ಯಾರೇಜ್ ಆಯ್ತು ಸರ್. ಶನಿವಾರ ಎಂಗೇಜ್ಮೆಂಟ್ ರೀ, ರವಿವಾರ ಮ್ಯಾರೇಜ್ ಆದ ಸೋಮವಾರ ದಿವಸ ನಾವು ಇದಕ್ಕೆ ಡ್ಯೂಟಿ ಹಾಜರಾದ ಸರ್.
ಡ್ಯೂಟಿ
ನೀವು ಅರ್ಶಿನ ಮೈಯೊಳಗೆ ಅದಿರಿ, ಹೋಗಬಾರ್ದು, ಹೊರಗಡೆ ಎಲ್ಲ ಹೋಗಬಾರ್ದು ಅಂತ ಈಗ ಮೊದಲಿಂದೆಲ್ಲ ಪದ್ಧತಿ ಅಲ್ಲ ಸರ್. ನಾ ಯಾವ ನಾನು ತಲೆಯಾಗ ತಗೋದಲ್ಲ ರೀ. ಕಾಯಕವೇ ಕೈಲಾಸ ಅನ್ನೋದು ನನ್ನ ಮನಸ್ಸಿನಲ್ಲಿದೆ, ನಾನು ಹೋಗ್ತೇನೆ ಅಂತ ಹೇಳಿದ್ರಿ. ಡ್ಯೂಟಿ ಹಾಜರಾದ್ರಿ. ಮತ್ತು ಮಂಗಳವಾರ ಎಲ್ಲ ಗುಡ್ಡಕ್ಕೆ ಹೋಗಿ ಎಲ್ಲ ಇದು ಮಾಡಿ ಮುಗಿಸ್ಕೊಂಬಂದ್ರಿ. ಸತ್ಯನಾರಾಯಣ ಸಂಡೇ ಮುಗಿಸಿದ್ವಿ ಸರ್. ಆಮೇಲೆ ಈ ಮನೆ ಕಟ್ಬೇಕಾದ್ರೆ ಕೂಡ ಆಗಸ್ಟ್ 15ಕ್ಕೆ ನಾವು ಸ್ಲ್ಯಾಬ್ ಹಾಕಿದ್ವಿ ಸರ್.
ರೂಫ್
ಹ್ಞೂ ಹ್ಞೂ ರೀ. ನಾ ಇಂಜಿನಿಯರ್ ಹೇಳಿದ್ರಿ, ನಾ ಸೂಟಿ ಇದ್ದಾಗ ಹಾಕ್ಬೇಕು ನೀವು, ಏನು ರೀ ಬಾಬಾ ನೀವು ಭಾರಿ ಕಡ ಬಿಡ್ರಿ ಅಂದ್ರೆ. ಆಯಿತು, ಆಗಸ್ಟ್ 15 ಸೂಟಿ ಐತಿ ಹಾಕ್ತೀವಿ, ಅವತ್ತು ಹಾಕಿದ್ವಿ ಸರ್. ಮ್ಯಾಗಿಂದು ಇದು ರೀ. ಆಮೇಲೆ ಓಪನಿಂಗ್ ಯಾವಾಗ ಮಾಡಬೇಕು ಅಂತಂದ್ರೆ ಮೇ 1 ತಾರೀಕಿಗೆ ಸರ್. ಅವತ್ತು ಸುಡ ಹಾಂ ಹ್ಞೂ ರೀ, ಅವತ್ತು ಊಟ ಮನೆ ಓಪನಿಂಗ್ ಮಾಡಿದ್ವಿ ಸರ್.
ಕಾರ್ಮಿಕರ ದಿನಾಚರಣೆ. ಬಟ್ ಮನೆ ಕಟ್ಟುವಾಗ ಅವ್ರಿಗೇನೋ ಮೆಟೀರಿಯಲ್ ಕೊಡಿಸ್ಬೇಕು, ಸಿಮೆಂಟ್ ಕಬ್ಬಣ ಕೊಡಿಸ್ಬೇಕು, ರಜಾ ಹಾಕ್ತಾರೆ.
ಅಂದ್ರೆ ನಾನು ಅವಾಗ ಹೇಳ್ಬಿಡಿ ಸರ್, ನಾ ಇಂಜಿನಿಯರ್ಗೆ ಹೇಳೋದು ತಂದು ಹಾಕಿ ಹೋಗ್ಬಿಡ್ತಿದ್ರಿ. ಮತ್ತು ಡ್ಯೂಟಿ ಬಂದ್ಮೇಲೆ ಸರ್, ಡ್ಯೂಟಿ ಬಂದ್ಮೇಲೆ ಮತ್ತು ನಾನು ಅವೆಲ್ಲ ಕೊಡಿಸ್ತಿದ್ರಿ. ಆಮೇಲೆ ಮನೆಗೆಲ್ಲ ಇಲ್ಲಿ ಎಲ್ಲ ಅವ್ರಿಗೆ ಹೆಂಗೆ ಮಾಡ್ತಾರೆ, ಮನೆ ಹೆಂಗೆ ಕಟ್ತಾರೆ ಅನ್ನೋ ವಿಶ್ವಾಸ ನೋಡ್ತಿದ್ರಿ.
ಅಮ್ಮ ನೀವೇ ನೋಡಿರೋದು
ಹ್ಞೂ ರೀ.
ಮಟೀರಿಯಲ್ ಎಲ್ಲ ಕೊಡ್ಸಿದ್ರು ಸರ್, ಜವಾಬ್ದಾರಿ ಎಲ್ಲ ನಾನು ತಗೊಂಡೆ.
ಅದಕ್ಕೆ ನೀರು ಹೊಡೆಯೋದು ಇದು ಮಾಡೋದು ಮಾಡ್ತಿದ್ರಿ.
ಯಾವ ಥರ ಮಾಡಬೇಕು, ಯಾವ ಥರ ಮಾಡಿದ್ರೆ ಕರೆಕ್ಟ್ ಆಕ್ಕೇತಿ, ಇಂಜಿನಿಯರ್ ಕೂಡ ಸಜೆಷನ್ ತೊಗೊಂಡು ಅವ್ರಿಗೆ ಈ ರೀತಿ ಮಾಡ್ಲಾಮ ಈ ರೀತಿ ಮಾಡ್ಲಾಮ ಅಂತ ಕೇಳ್ಕೊಂಡಾಗ ಹಿಂಗೆ ಬ್ಯಾಡ್ರಿ ಹಂಗೆ ಮಾಡ್ರಿ ಅಂಥೇಳಿ ನನಗೆ ಯಾವ ಥರ ಬೇಕೋ ಆ ಥರ ನಾನು ಮಾಡಿಸ್ಕೊಂಡೆ ಸರ್.
ಮತ್ತು ಡ್ಯೂಟಿ ಮುಗಿಸಿ ಬಂದ ನಂತರ ಸರ್ ಮತ್ತೆಲ್ಲ ಚೆಕ್ ಮಾಡಿ ನೀರು ಹೊಡಿತೀವಿ ಸರ್. ನೀರು ಹೊಡೆದು ಮತ್ತೆ ನೀರು ಎಲ್ಲ ನೀರು ಹೊಡೆಯೋದು ಇದು ಮಾಡೋದು, ಇದು ಇಲ್ಲ ಸರಿಯಾಗಿತ್ತು ನೋಡ್ಕೊಂಡು ಚೆಕ್ ಮಾಡ್ತಿದ್ರಿ. ಮತ್ತು ಏನು ಸಾಮಾನು ಬೇಕು ಮತ್ತೆ ತಂದು ಕೊಡೋದು ರೀ.
ಪಟದ ಇದು ಕಲ್ಲಿನ ಕೋಟೆಗೆ ಹೋಗಿದ್ರಲ್ಲ ನೀವು, ದುರ್ಗದ್ದೆಲ್ಲ ತೋರಿಸಿದ್ರ, ಪ್ರತಿಯೊಂದನ್ನೂ ತೋರಿಸಿದ್ರಿ ನೀವು.
ದುರ್ಗದ್ದು? ಹೌದು, ಎಸ್ ಎಸ್.
ಅದೆಲ್ಲ ನೋಡಿದಾಗ ಅಂದೆ ನಾನು, ನೋಡ ಎಷ್ಟು ಚಂದ ಎಕ್ಸ್ಪ್ಲೇನ್ ಮಾಡ್ತಾರ ಅವರು ಅಂತೆ.
ಹಾಂ,
ದಿನಾಲು ನೋಡ್ತಿದ್ದೆ, ಬೇರೆ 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 ಪ್ಲೇಸ್ ತೋರಿಸ್ತಿದ್ರಿ ನೀವು.
Thanks ಅಮ್ಮ, thanks ಅಮ್ಮ, thank you.
ಬೇರೆ ಬೇರೆ ಪ್ಲೇಸ್ ತೋರಿಸ್ತಿದ್ರಲ್ಲ, ಅದಕ್ಕೆ ಮಗಳ ಮುಂದೆ ಅಂದೆ ನಾನು, ಆಯ್ತ್ರಿ ಇವ್ರಿಗೆ ನಾನು ಹೆಂಗಾರ ಮಾಡಿ ಕಾಂಟ್ಯಾಕ್ಟ್ ಮಾಡ್ತೀನಿ. 8 ದಿನನೂ ನಿಮ್ದ ಹೆಸರು ಹೇಳೇನ್ರಿ ನಾನು. ಈ ಹೇಳೋದ್ ನೋಡಿ, ಅದು ಮಾತಾಡುವೆ ಧಾಟಿ ಅದು ಗತ್ತು ಎಲ್ಲ ನೋಡಿ ನನ್ನ ಮಗಳಿಗೆ ಆಕಿ ತಲೆಯಾಗ ತಗೊಂಡಿಲ್ಲ, ನೋಡ್ತಿದ್ರು ಸುಮ್ಮನೆ ಇತ್ಲಿದು. ನೋಡವಿ ಹಿಂಗೆಲ್ಲ ಐತಿ, ಪಪ್ಪಂದೊಂಚೂರು ಹೆಂಗಾರ ಹೇಳ್ತೀನಿ ನೋಡೋರಿಗೆ. 8 ದಿನ ಇದ್ರೆ 8 ದಿನನೂ ನಿಮ್ದ ನೋಡಿಸ್ತಿದ್ದೆ ನಾನು.
ಆ್ಯಕ್ಚುಲಿ ಪಾಪ ಜಯಶ್ರೀ ಅವರು ಒಂದು ವರ್ಷದಿಂದ ಟಚ್ ಇದ್ದಾರೆ ಅವರು. ಒಂದು ವರ್ಷದಿಂದ ಹೇಳಿದ್ದು ನನಗೆ ಅವರು, ನಾನು ಅವಾಗ ಸೇವ್ ಮಾಡಿಟ್ಟಿದ್ದೆ. ಬನ್ನಿ, ಕೈ ತೊಳ್ಕೊಂಡ್ರೆ ಮೇಲೆ ದೋಸೆ ತಿನ್ನೋಣ ಬನ್ನಿ ಬಾಬರವ್ರೆ.
ಹ್ಞೂ ಸರ್.
ಅಲ್ಲಿ ಬರ್ರಿ. ರಜಾನೇ ಹಾಕದೆ 35 ವರ್ಷ 1 ತಿಂಗಳು 16 ದಿನ ಕೆಲಸ ಮಾಡಿರೋ ಮನೇಲಿ ನನಗೆ ಇವತ್ತು ದೋಸೆ. ಬನ್ನಿ ಜಮಾಯಿಸ್ಬಿಡೋಣ. ತಗೊಳ್ಳಿ, ತಾವು ಸುಮ್ಮ ಕೂತ್ರಲ್ಲ, ತಾವು ತಗೊಳ್ಳಿ.
ಹೌದು ಹೌದು.
ಬೆಳಗ್ಗೆ ನಾಷ್ಟ ಆಗಿಲ್ಲ ನಿಮ್ಮದು?
ಏ ಆಗೈತೆ ಆಗೈತೆ ಸರ್, ಆಗೈತೆ.
ಆಗೈತೆ ಸರ್?
ಆಗೈತೆ sir.
Okay, thank you. ಆಹಾ, ಬೆಂಕಿ ಥರ ಇದೆ. Thank you ಮಾ, ಭಾರತೀಯ ಮುಂದೆ ಧನ್ಯವಾದ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.